Hello besties, welcome back to filmy story line. ಇವತ್ತು ನಾನು ರೀಸೆಂಟಾಗಿ ಮಲಯಾಳಮಲ್ಲಿ ರಿಲೀಸ್ ಆಗಿರೋವಂಥ ಸಸ್ಪೆನ್ಸ್ ಕಮ್ ಥ್ರಿಲ್ಲರ್ ಆದ ಪೊಲೀಸ್ ಓರಿಯೆಂಟೆಡ್ ಆಗಿರುವಂಥ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಆದರೂ ಹೊಸದಾಗಿ ಚಾನೆಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮೂವಿ ಬಗ್ಗೆ ಹಾಗೆ ನನ್ನ ಎಕ್ಸ್ಪ್ಲನೇಷನ್ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಸ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ. ಸೊ ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ SP ಆಫೀಸಿಗೆ ಈ ಚಿತ್ರದ ಮೇನ್ ಕ್ಯಾರೆಕ್ಟರ್ ಆಗಿರೋ ಅಂತ ಆನಂದ್ ಅನ್ನೋರು ಹುಡುಕೊಂಡು ಬಂದಿರ್ತಾರೆ. ಯಾಕೆ ಅನ್ನೋದನ್ನ ನಾವು ಮುಂದೆ ತಿಳ್ಕೊಳ್ಳೋಣ. ಹಾಗೆಯೇ ಆನಂದನ ನೋಡಿದಂಥ ಪಕ್ಕದಲ್ಲೇ ಇದ್ದಂಥ ಮತ್ತಿಬ್ಬರು ವ್ಯಕ್ತಿಗಳು ನಾವು ದೊಡ್ಡ ಕೆಲಸ ಕೈ ಹಾಕೋಕ್ಕೂ ಮುಂಚೆ ಈ ಒಂದು ವ್ಯಕ್ತಿನ ಮೊದಲು ನಾವು ನೆನಪಿಸ್ಕೊಳ್ಬೇಕು ಅಂತ ಮಾತಾಡ್ಕೊಳ್ತಿರ್ತಾರೆ. ಆಗಲೇ ಆ SP ಆಫೀಸ್ನಲ್ಲಿ ವರ್ಕ್ ಮಾಡ್ತಿದ್ದಂಥ ಮತ್ತೊಂದು ಇನ್ಸ್ಪೆಕ್ಟರ್ ಆನಂದ್ ಅವ್ರನ್ನ ನೋಡಿ ತುಂಬ ಖುಷಿಯಿಂದ ನಾನು ನೆನಪಿದ್ದೀನ ಸರ್ ಅಂತ ಕೇಳಿದ ಮಾತ್ರ ಅಲ್ದಾನೆ, ನೀವು ಇಲ್ಲಿಗೆ ಬಂದು 7-8 ತಿಂಗಳಾಯಿತು, ನಿನ್ನೆ ಮೊನ್ನೆ ಬಂದಂಗಿದೆ ಅಂತ ಹೇಳ್ತಾರೆ. ಹಾಗೆ ಹೊಸ ಪೋಸ್ಟಿಂಗ್ಸಿಗೆ ನೀವು ಹೋಗೋಕ್ಕೂ ಮುಂಚೆ ಇದು ನನ್ನ ಮೊದಲನೇ ಸೆಲ್ಯೂಟ್ ಆಗಿರಬೇಕು ಅಂತ ಹೇಳಿ ಸೆಲ್ಯೂಟ್ ಮಾಡಿ ಅಲ್ಲಿಂದ ಹೋಗ್ತಾರೆ. ಹಾಗೆಯೇ ಆನಂದ್ ಇನ್ಸ್ಪೆಕ್ಟರ್ ಆಗಿ ಚಾರ್ಜ್ ತಗೊಂಡ್ಮೇಲೆ ಅವ್ರ ಲೈಫ್ನಲ್ಲಿ ಏನಾಯಿತು ಅನ್ನೋದನ್ನ ಫ್ಲ್ಯಾಶ್ ಬ್ಯಾಕ್ನಲ್ಲಿ ನೆನಪಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆನಂದ್ ನಾರಾಯಣ್ ಅವರು ಹೊಸದಾಗಿ SI ಆಗಿ ಸೆಲೆಕ್ಟ್ ಆಗಿರ್ತಾರೆ. ಹಾಗೆಯೇ ಅವ್ರ ತಂದೆ ಕೂಡ ಪೊಲೀಸ್ ಆಗಿ ವರ್ಕ್ ಮಾಡಿ ರಿಟೈರ್ಡ್ ಆಗಿರ್ತಾರೆ. ಇದರಿಂದ ಆ ಊರಿನಲ್ಲಿ ಆನಂದ್ ಅಂತಂದರೆ ಒಂದು ರೀತಿ ಗೌರವ ಇರುತ್ತೆ. ಹಾಗೆ ಆನಂದ್ ಅವರು ಏನು ಕಡಿಮೆ ಇಲ್ಲ, ವೆರಿ ಸ್ಟ್ರಿಕ್ಟ್ ಆಫೀಸರ್ ಆಗಿರ್ತಾರೆ. ಹೀಗಿರುವಾಗಲೇ ಒಂದು ದಿವಸ ಅವ್ರ ಸ್ಟೇಷನಿಗೆ ಒಂದು ವ್ಯಕ್ತಿ ಕಂಪ್ಲೇಂಟ್ ಕೊಡಲಿಕ್ಕೆ ಅಂತ ಬಂದಿರ್ತಾರೆ. ಅವರ ಮಧ್ಯದ ಮಗಳು ಲವ್ಲಿ ಅನ್ನೋರು ಕಾಣೆ ಆಗಿರ್ತಾರೆ. ಅವ್ರಿಗೆ ಒಟ್ಟು 3 ಜನ ಹೆಣ್ಮಕ್ಳಿರ್ತಾರೆ. ಹಾಗೆಯೇ ಲವ್ಲಿ BA first year ಓದ್ತಾ ಇರ್ತಾರೆ. ಎಕ್ಸಾಮ್ ಇರೋದ್ರಿಂದ ಹಾಲ್ ಟಿಕೆಟ್ ತರಲಿಕ್ಕೆ ಅಂತ ಕಾಲೇಜಿಗೆ ಹೋಗಿರ್ತಾರೆ. ಆದರೆ ಹಾಲ್ ಟಿಕೆಟ್ ತಗೊಂಡು ಮನೆಗೆ ಬಂದಿರೋದಿಲ್ಲ. ಓದ್ಕೊಳ್ಳಿಕ್ಕೆ ಫ್ರೆಂಡ್ಸ್ ಮನೆಗೇನಾದರೂ ಹೋಗಿರ್ಬೋದು ಅಂತ ಅಂದ್ಕೊಂಡು ನಾವು ಕೂಡ 7 ಗಂಟೆ ತನಕ ವೆಯ್ಟ್ ಮಾಡಿದ್ವಿ. ಆದರೆ ನನ್ನ ಮಗಳು ಬರಲೇ ಇಲ್ಲ. ಇದರಿಂದ ಗಾಬರಿ ಆದಂಥ ನಾವು ಅವಳ ಫ್ರೆಂಡ್ಸ್ ಮನೆಗೆ ಏನಾದರೂ ಹೋಗಿರ್ಬೋದು ಅಂತ ಅಂದ್ಕೊಂಡು ಅವಳ ಫ್ರೆಂಡ್ಸ್ನೆಲ್ಲ ವಿಚಾರಿಸಿದ್ವಿ. ಆದರೆ ಗೊತ್ತಾಯಿತು ಅವಳು ಅವಳ ಫ್ರೆಂಡ್ಸ್ ಮನೆಗೂ ಹೋಗಿಲ್ಲ ಅಂತ. ಸೊ ಕಾಲೇಜಲ್ಲಿ ಹೋಗಿ ವಿಚಾರಿಸೋಣ ಅಂತ ಅಂದ್ಕೊಂಡು ಈ ಮಂದಿರಂ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ಬಸ್ ಹತ್ಕೊಂಡು ಹೋಗುವಾಗ ಅಲ್ಲಿದ್ದಂಥ ಪೆಟ್ಟಿ ಅಂಗಡಿಯ ವ್ಯಕ್ತಿ ನಮಗೆ ಕೆಲವೊಂದು ವಿಚಾರಗಳನ್ನು ಹೇಳಿದ್ರು. ಇದನ್ನು ಕೇಳಿಸ್ಕೊಂಡಂಥ ನಮಗೂ ಕೂಡ ಗಾಬರಿಯಾಗಿ ನಿಮಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದ್ವಿ ಅಂತ ಹೇಳ್ತಾರೆ. ಸೊ ಇದನ್ನು ಕೇಳಿಸ್ಕೊಂಡಂಥ ಇನ್ಸ್ಪೆಕ್ಟರು ಪೆಟ್ಟಿ ಅಂಗಡಿ ಹತ್ರ ಬಂದು ಅಲ್ಲಿರೋಂಥ ವ್ಯಕ್ತಿನ ವಿಚಾರಿಸೋವಾಗ ಅವತ್ತಿನ ದಿವಸ ಲವ್ಲಿ ನನ್ನನ್ನು ಮಾತಾಡಿಸ್ಕೊಂಡೆ ಮುಂದೆ ಹೋದರು. ಅವ್ರು ಆ ರೀತಿ ಹೋಗ್ತಾ ಇದ್ದಂಗೆನೆ ಮತ್ತೊಂದು ಕಾಲೇಜ್ನಲ್ಲಿ ಓದ್ತಿದ್ದಂಥ ಇಬ್ಬರು ಹುಡುಗರು ಕೂಡ ಲವ್ಲಿನ ಫಾಲೋ ಮಾಡ್ಕೊಂಡು ಹೋಗಿದ್ದನ್ನು ನಾನು ನೋಡಿದೆ ಅಂತ ಹೇಳ್ತಾರೆ. ಸೊ ಇದನ್ನು ಕೇಳಿಸ್ಕೊಂಡಂಥ ಇನ್ಸ್ಪೆಕ್ಟರ್ ಲವ್ಲಿಗೆ ಏನಾಗಿರ್ಬೋದು ಅಂತ ಒಂದು ಇಮ್ಯಾಜಿನೇಷನ್ ಮಾಡುವಾಗ ಇಮ್ಯಾಜಿನೇಷನಲ್ಲಿ ಫಾಲೋ ಮಾಡ್ಕೊಂಡು ಹೋದಂಥ ಇಬ್ಬರು ಹುಡುಗರು ಅವಳಿಗೆ ತೊಂದರೆ ಕೊಡ್ತಾ ಇರೋ ರೀತಿ ಕನ್ಸು ಕಾಣ್ತಾರೆ. ಹೀಗಿರೋವಾಗ್ಲೇ ಆ ಹುಡುಗರು ಸ್ಟೇ ಆಗಿರೋ ಅಂಥ ಮನೆಗೆ ಇನ್ಸ್ಪೆಕ್ಟರನ್ನು ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿರೋ ಅಂಥ ಎಲ್ಲ ಹುಡುಗರನ್ನು ಕರೆದು ಸಾಲಾಗಿ ನಿಲ್ಲಿಸಿ ಅವತ್ತು ಲವ್ಲಿ ಹಿಂದೆ ಹೋಗಿದ್ದು ಯಾರು ಅಂತ ಹೇಳೋವಾಗ ಪೆಟ್ಟಿ ಅಂಗಡಿಯ ವ್ಯಕ್ತಿ ಆ ಇಬ್ಬರು ಹುಡುಗರನ್ನು ಕೂಡ ತೋರಿಸ್ತಾರೆ. ಸೊ ಇದನ್ನು ನೋಡಿದಂಥ ಇನ್ಸ್ಪೆಕ್ಟರು ಸ್ಟೇಷನಿಗೆ ಅವರಿಬ್ಬರನ್ನು ಕರ್ಕೊಂಡು ಹೋಗಿ ಅವಳಿಂದ ಯಾಕೆ ಹೋದ್ರಿ ಅಂತ ಕೇಳೋವಾಗ ಅವಳನ್ನ ರೇಗ್ಸಕ್ಕೆ ಅಂತಲೇ ಹೋಗಿದ್ದು, ಆದರೆ ಮೀನು ಮಾರ್ತಾ ಇದ್ದಂಥ ವ್ಯಕ್ತಿ ಬಂದರು ಅಂತ ನಮ್ಮ ಪಾಡಿಗೆ ನಾವು ವಾಪಸ್ ಬಂದ್ಬಿಟ್ವಿ. ಸೊ ಅವಳು ಕೂಡ ಅಲ್ಲಿಂದ ಮುಂದೆ ಹೊರಟೋದ್ಲು ಅಂತ ಹೇಳ್ತಾರೆ. ಸೊ ಈ ಹುಡುಗರಿಂದ ಲವ್ಲಿಗೆ ಯಾವುದೇ ತೊಂದರೆ ಆಗಿಲ್ಲ ಅನ್ನೋ ವಿಷಯ ಇನ್ಸ್ಪೆಕ್ಟರಿಗೆ ಗೊತ್ತಾಗತ್ತೆ. ಸೊ ಹುಡುಗರು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ರಿಂದ ಮೀನು ಮಾರುವಂಥ ವ್ಯಕ್ತಿನ ಕರೆದು ಕ್ರಾಸ್ ಚೆಕ್ ಮಾಡಬೇಕು ಅಂತ ಅನ್ಕೊಳ್ತಾರೆ. ಹಾಗೇನೆ ಇನ್ಸ್ಪೆಕ್ಟರು ಬತ್ತೋಗಿರೋವಂಥ ಕೆರೆ ಹಾಗೆ ಯಾವುದಾದ್ರೂ ಕಾಂಪೌಂಡ್ಸ್ ಎಲ್ಲದನ್ನು ಕೂಡ ಒಂದ್ಸಲ ಚೆಕ್ ಮಾಡಿ ಅಂತ ಹೇಳ್ತಾರೆ. If in case ಏನಾದರೂ ಲವ್ಲಿಗೆ ಏನಾದರೂ ಆಗಿದ್ರೆ ಅಲ್ಲಿ ಬಾಡಿ ಸಿಗ್ಬೋದು ಅನ್ನೋ ಉದ್ದೇಶದಿಂದ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಮುಂದಿನ ವಿಚಾರಣೆಗೋಸ್ಕರ ಲವ್ಲಿ ಮನೆಗೆ ಬಂದಂಥ ಇನ್ಸ್ಪೆಕ್ಟರು ಅವಳ ರೂಮನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸೋವಾಗ ಲವ್ಲಿಗೆ ದೇವ್ರ ಮೇಲೆ ತುಂಬಾ ಭಕ್ತಿ ಅನ್ನೋ ವಿಚಾರ ಗೊತ್ತಾಗತ್ತೆ. ಹಾಗೆ ಅವ್ರ ತಂದೆ ಅವಳಿಗೆ ಸಿಸ್ಟರ್ ಆಗಬೇಕು ಅನ್ನೋ ಆಸೆ ಇತ್ತು, ನಾವೇ ಕಷ್ಟಪಟ್ಟು ಅವಳ ಒಂದು ಯೋಚನೆನ ಬದಲಾಯಿಸಿವಿ ಅಂತ ತಿಳಿಸ್ತಾರೆ. ಹಾಗೇನೆ ಲವ್ಲಿಯ ಅಕ್ಕ ಹಾಗೆ ತಂಗಿನ ವಿಚಾರಣೆ ಮಾಡುವಾಗ ಅವ್ರ ಅಕ್ಕ ಹಾಲ್ ಟಿಕೆಟ್ ತಗೊಂಡು ಸೀದಾ ಮನೆಗೆ ಬರ್ತೀನಿ ಅಂತ ಹೇಳಿದ್ಲು ಅಂತ ತಿಳಿಸ್ತಾರೆ. ಹಾಗೆ ಲವ್ಲಿಯ ತಂಗಿ ಅವಳಿಗೆ ಆಶ್ರಮದ ಫಾದರ್ ಥಾಮಸ್ ಅಂದರೆ ತುಂಬಾನೇ ಇಷ್ಟ. ಅವಾಗವಾಗ ಅವಳ ಆಶ್ರಮಕ್ಕೆ ಹೋಗಿ ಬಂದು ಮಾಡ್ತಾ ಇದ್ಲು. ಹಾಲ್ ಟಿಕೆಟ್ ಸಿಕ್ಕದ್ಮೇಲೆ ಅಲ್ಲಿಗೆ ಹೋಗ್ತೀನಿ ಅಂತ ಯಾವಾಗಲೂ ಒಂದ್ಸಲ ಹೇಳಿದ್ಲು ಅಂತ ತಿಳಿಸ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಇನ್ಸ್ಪೆಕ್ಟರ್ ಆನಂದ್ ಆಶ್ರಮಕ್ಕೆ ಹೋಗಿ ವಿಚಾರಿಸ್ಬೇಕು ಅಂತ ಹೇಳೋವಾಗ ಅಲ್ಲಿದ್ದಂಥ ಕಾನ್ಸ್ಟೇಬಲ್ ಆಶ್ರಮಕ್ಕೆ ಹೋಗಿ ವಿಚಾರಣೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಎರಡು ಸಮುದಾಯಗಳ ನಡುವೆ ಜಗಳ ಆಗ್ತಾ ಇದೆ. ಅದು ಮಾತ್ರ ಅಲ್ಲದೆ ಆಶ್ರಮದಲ್ಲಿದ್ದಂಥ ಫಾದರ್ ಥಾಮಸ್ ಈಗ ಲವ್ಲಿಯ ತಂದೆಯ ವಿರೋಧದ ಸಮುದಾಯದವರು. ಸೊ ಲವ್ಲಿಯ ತಂದೆ ಬೇಕು ಅಂತಾನೆ ಈ ರೀತಿ ಮಾಡಿರೋದು ಅಂತ ಎರಡು ಸಮುದಾಯಗಳ ಮಧ್ಯೆ ಜಗಳ ಆಗ್ಬೋದು ಅಂತ ತಿಳಿಸ್ತಾರೆ. ಆದರೂ ಕೂಡ ಇನ್ಸ್ಪೆಕ್ಟರ್ ಆನಂದ್ ಅದನ್ನ ಯಾವುದನ್ನು ಲೆಕ್ಕಿಸ್ದಾನೆ ಆಶ್ರಮಕ್ಕೆ ಹೋಗಿ ವಿಚಾರಣೆ ನಡೆಸಲೇಬೇಕು ಅಂತ ಅನ್ಕೊಂಡಂಥವ್ರು ಸೀದಾ ಆಶ್ರಮದ ಹತ್ರ ಬರ್ತಾರೆ. ಅವ್ರು ಬರೋಷ್ಟ್ರೊಳಗಾಗಲೇ ಊರ್ನಲ್ಲಿರೋರ್ಗೆಲ್ರಿಗೂ ಕೂಡ ಇನ್ಸ್ಪೆಕ್ಟರ್ ಆಶ್ರಮಕ್ಕೆ ಹೋಗ್ತಾ ಇರೋ ವಿಷಯ ಗೊತ್ತಾಗಿದ್ರಿಂದ ಅವರೆಲ್ಲರೂ ಕೂಡ ಇವರನ್ನ ತಡೆಯೋ ಪ್ರಯತ್ನ ಮಾಡೋವಾಗ್ಲೇನೆ ಆಶ್ರಮದ ಹತ್ರ ಬಂದಂತ CI Simon officer ಆ ಗುಂಪನ್ನೆಲ್ಲ ಚದರಿಸ್ತಾರೆ. ಹಾಗೇನೆ ಇನ್ಸ್ಪೆಕ್ಟರ್ ಆನಂದ್ ಹತ್ರ ನಮ್ಗೊಂದು ಇನ್ಫಾರ್ಮು ಕೂಡ ಮಾಡ್ದಾನೆ ನೀನೊಬ್ನೇ ಹೇಗೆ ಆಶ್ರಮಕ್ಕೆ ಬಂದೆ ಅಂತ ಹೇಳಿ ಈ ಆಶ್ರಮದಲ್ಲಿರೋ ಅಂತ ಫಾದರ್ಗೂ ಹಾಗೇನೆ ಲವ್ಲಿ ಕಾಣೆ ಆಗಿರೋದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಅವರೆಲ್ಲರೂ ಕೂಡ ಆಶ್ರಮದ ಒಳಗಡೆನೂ ಕೂಡ ಹೋಗಕ್ ಬಿಡ್ದಾನೆ ವಾಪಸ್ ಕರ್ಕೊಂಡು ಹೋಗ್ತಾರೆ. ಸೀನ್ ಕಟ್ ಮಾಡಿದ್ರೆ ಬಾಡಿ ಯಾವುದೋ ಒಂದು ಸಿಕ್ಕಿರೆ ಅನ್ನೋ ವಿಷಯ ಗೊತ್ತಾಗಿದ್ರಿಂದ ಇನ್ಸ್ಪೆಕ್ಟರ್ ಆಗಿರ್ಬೋದು, ಜನಗಳಾಗಿರ್ಬೋದು ಎಲ್ಲರೂ ಕೂಡ ಆ ಸಿಕ್ಕಿರೋ ಅಂತ ಪ್ಲೇಸಿಗೆ ಬಂದಾಗ ಗೊತ್ತಾಗತ್ತೆ ಅದು ಬೇರೆ ಯಾವುದೂ ಅಲ್ಲ, ಲವ್ಲಿ ಬಾಡಿನೇ ಅಂತ.
ಸೊ ಇದನ್ನ ನೋಡಿದಂಥ ಲವ್ಲಿ ತಂದೆಗಂತೂ ತುಂಬಾನೇ ಬೇಜಾರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಲವ್ಲಿ ಬಾಡಿ ಸಿಕ್ಕಿದ್ರಿಂದ CI Simon ಸಿಗಾಕೊಂಡಿರೋಂಥ ಹುಡುಗರಿಗೆ ತುಂಬಾನೇ ಟಾರ್ಚರ್ ಕೊಟ್ಟರು ಕೂಡ ಅವರಿಂದ ಮುಂದಿನ ಯಾವುದೇ ವಿಷಯ ಕೂಡ ಗೊತ್ತಾಗೋದಿಲ್ಲ. ಹೀಗಿರುವಾಗಲೇ ಕೇಸು ತುಂಬಾನೇ ಸೆನ್ಸೇಷನಲ್ ಆಗಿರೋದ್ರಿಂದ ನೆಕ್ಸ್ಟು ಈ ಕೇಸ್ನ DYSP Alex ಅನ್ನೋರು ಚಾರ್ಜ್ ತಗೊಳ್ತಾರೆ ಅನ್ನೋ ವಿಷಯನ ಸೈಮನ್ ಆನಂದ್ ಅವ್ರ ಹತ್ರ ತಿಳಿಸ್ತಾರೆ. ಹಾಗೆಯೇ ಕೇಸ್ನ ಚಾರ್ಜ್ ತಗೊಂಡಂಥ ಅಲೆಕ್ಸ್ ಈಗ ಸಿಗಾಕೊಂಡಿರುವಂಥ ಇಬ್ಬರು ಹುಡುಗರು ಕೂಡ ತುಂಬಾನೇ ಶ್ರೀಮಂತರಾಗಿರೋದ್ರಿಂದ ಇವ್ರ ಮೇಲೆ ಕೇಸ್ ಹಾಕಿದ್ರೆ ಯಾವುದೇ ಪ್ರಯೋಜನ ಕೂಡ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗೆಯೇ ಯಾವುದಾದ್ರೂ ಅಮಾಯಕ ಬಕ್ರ ಸಿಕ್ಕಿದ್ರೆ ಆದಷ್ಟು ಬೇಗ ಅವನಿಗೆ ಈ ಒಂದು ಕೊಲೆ ಕೇಸ್ನ ಹೊರಿಸ್ಬೇಕು ಅಂತ ಅವರಿಬ್ರು ಕೂಡ ಡಿಸೈಡ್ ಮಾಡ್ಕೊಳ್ತಾರೆ. ಈ ಆನಂದ್ ಮಾತ್ರ ಯಾವ ರೀತಿ ಈ ಕೊಲೆ ನಡೆದಿರ್ಬೋದು ಅಂತ ಅವ್ರು ಯಾರಿಗೂ ಕೂಡ ಹೇಳ್ದಾನೆ ಇವರೇನೆ ಸಪ್ರೇಟಾಗಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಇವ್ರಿಗೆ ಗೊತ್ತಾದ ಮಟ್ಟಿಗೆ ಒಂದು ರೀತಿ ಸ್ಕೆಚ್ ಹಾಕಿ ರೆಡಿ ಮಾಡ್ಕೊಂಡಿರ್ತಾರೆ. ಆನಂದ್ ರೆಡಿ ಮಾಡ್ಕೊಂಡಿರೋ ಅಂಥ ಸ್ಕೆಚಲ್ಲಿ IR ಆಫೀಸರ್ಗಳಿಗೆ ಎಷ್ಟೇ ಹೇಳಿ ಅರ್ಥ ಮಾಡಿಸ್ಲಿಕ್ಕೆ ಟ್ರೈ ಮಾಡಿದ್ರು ಕೂಡ ಇತ್ತೀಚೆಗೆ ಆನಂದ್ ಎಲ್ಲ ನ್ಯೂಸ್ ಪೇಪರ್ಸಲ್ಲೂ ಕೂಡ ಹೈಲೈಟ್ ಆಗ್ತಾ ಇರೋದನ್ನ ಸಹಿಸ್ಕೊಳ್ದೇ ಇರೋವಂಥ IR officer ನಿನಗಿದು ಬೇಡದೇ ಇರೋವಂಥ ವಿಷಯ, ನಿನ್ನ ಪಾಡಿಗೆ ನೀನಿದ್ರೆ ಸರಿ ಅಂತ ಹೇಳ್ದಂಥವ್ರು ಡಾಗ್ ಸ್ಕ್ವಾಡ್ನ ಕರೆಸಿ ಅದಕ್ಕೆ ಲವ್ಲಿ ಹಾಕೊಳ್ತಿದ್ದಂಥ ಬಟ್ಟೆನ ಸ್ಮೆಲ್ ಮಾಡಿಸ್ತಾರೆ. ಹಾಗೇನೆ ಡಾಗ್ ಸ್ಕ್ವಾಡು ಅಲ್ಲಿರೋಂಥ ಎಲ್ಲ ಪ್ಲೇಸಿಗೂ ಹೋಗುತ್ತೆ. ಹಾಗೆಯೇ ಆಶ್ರಮದ ತನಕ ಹೋದಂಥದ್ದು ನೆಕ್ಸ್ಟ್ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋ ಅಂಥ ಸಹದೇವನ್ ಅನ್ನೋ ಮನೆಯ ಹತ್ರನೂ ಹೋಗುತ್ತೆ. ಅದಾದಮೇಲೆ ಒಂದು ಪ್ಲೇಸಿಗೆ ಹೋಗಿ ಯಾವ ಪ್ಲೇಸಿಗೆ ಹೋಗಬೇಕು ಅಂತ ಗೊತ್ತಾಗದೆ ತಟಸ್ಥ ಆಗಿಬಿಡತ್ತೆ. ಸೊ ಇದನ್ನೆಲ್ಲ ನೋಡ್ತಿದ್ದಂಥ ಇನ್ಸ್ಪೆಕ್ಟರು ನೆಕ್ಸ್ಟು ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡೋದು ಅಂತ ಯೋಚಿಸ್ಕೊಂಡು ಸ್ಟೇಷನಲ್ಲಿ ಕೂತಿರೋವಾಗ್ಲೇ ಲವ್ಲಿನ ಆ ಒಂದು ಗುಂಡಿಗೆ ಹಾಕೋದಕ್ಕೂ ಮುಂಚೆ ಅವಳಿಗೆ ಒಂದು ಪಂಚೆನಲ್ಲಿ ಕೈ ಹಾಗೆ ಕಾಲನ್ನ ಕಟ್ಟಿರ್ತಾರೆ. ಸೊ ಇದನ್ನ ನೋಡಿದಂಥ ಇನ್ಸ್ಪೆಕ್ಟರು ಹೀರೋ ಆನಂದನ್ನ ಕರೆದು ಲವ್ಲಿ ಮನೆಗೆ ಯಾರೆಲ್ಲ ಮೀನು ಹಾಲು ಈ ರೀತಿ ನ್ಯೂಸ್ ಪೇಪರ್ಸ್ ಹಾಕ್ತಿದ್ರೋ ಅವ್ರನ್ನೆಲ್ಲರೂ ಕೂಡ ವಿಚಾರಣೆ ಮಾಡಬೇಕು, ಆದಷ್ಟು ಬೇಗ ಅವರೆಲ್ಲರೂ ಕೂಡ ಕರ್ಸು ಅಂತ ಹೇಳ್ತಾರೆ. ಹಾಗೇನೆ ಒಂದು ಲೆಡ್ಜರ್ನ ತೋರಿಸಿದಂಥವ್ರು ಫಾದರ್ ಥಾಮಸ್ ಬೆಳಗಿಂದ ಸಂಜೆ ತನಕನೂ ಕೂಡ ಒಂದು ಯೋಗದಲ್ಲಿ ಅಟೆಂಡ್ ಮಾಡಿದ್ರು ಅನ್ನೋ ವಿಷಯ ಹೇಳ್ತಾರೆ. ಸೊ ಈ ವಿಷಯ ಹೇಳ್ದಂಥವ್ರು ಯಾವುದೇ ಕಾರಣಕ್ಕೂ ಕೂಡ ನೆಕ್ಸ್ಟು ಫಾದರ್ ಥಾಮಸ್ ವಿಚಾರಣೆಗೆ ಹೋಗಬಾರ್ದು ಅಂತ ತಿಳಿಸ್ತಾರೆ. ಹಾಗೇನೆ ಹಾಲ್ ಮಾರೋರು ಮೀನ್ ಮಾರೋರು ಎಲ್ಲರನ್ನೂ ಕೂಡ ಕರೆದು ವಿಚಾರಿಸುವಾಗ ಆ ಪಂಚೆ ಸ್ವಲ್ಪ ದಿವಸಕ್ಕೂ ಮುಂಚೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋವಂಥ ಸಹದೇವನ್ ಆಚೆ ಕಡೆ ಒಣಗಾಕ್ತಿದ್ರು ಅನ್ನೋ ವಿಷಯ ಗೊತ್ತಾಗತ್ತೆ. ಸೊ ಇದನ್ನ ತಿಳ್ಕೊಂಡಂಥ ಇನ್ಸ್ಪೆಕ್ಟರ್ಗಳು ಅವನೇ ಆಲ್ರೆಡಿ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವಂಥ ವ್ಯಕ್ತಿ ಆಗಿರೋದ್ರಿಂದ ಅವನೇ ಈ ಕೊಲೆನ ಮಾಡಿರ್ಬೋದು ಅಂತ ಅಂದ್ಕೊಂಡು ಅವನನ್ನ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಬಂದು ಚೆನ್ನಾಗಿ ಚಾರ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ವಿಷಯ ಏನು ಅಂತ ಗೊತ್ತಿದ್ರೂ ಕೂಡ ಹೀರೋ ಆನಂದಿಗೆ ಏನೂ ಮಾಡ್ಲಿಕ್ಕೆ ಆಗದಿಂದಂಥ ಪರಿಸ್ಥಿತಿಯಲ್ಲಿ ಇರ್ತಾರೆ. ಆಗಲೇ ಅಲ್ಲಿಗೆ ಬಂದಂಥ ಲವ್ಲಿಯ ಫಾದರ್ ಪರಿಚಯ ಇರುವಂಥ ಒಬ್ಬರು ಬಸ್ ಡ್ರೈವರ್ ವ್ಯಕ್ತಿನ ಕರ್ಕೊಂಡು ಬಂದಿರ್ತಾರೆ. ಆ ವ್ಯಕ್ತಿ ಹೇಳೋದೇನು ಅಂತಂದರೆ, ಕರೆಕ್ಟಾಗಿ 1 ಗಂಟೆ ಟೈಮಲ್ಲಿ ನನಗೆ ಬಸ್ಸಿಗೆ ಹೋಗುವಂಥ ಕೆಲಸ ಇತ್ತು. ಸೊ ನಾನು ಕೂಡ ಅದೇ ರೋಡಲ್ಲಿ ಬರುವಾಗ ಲವ್ಲಿ ಚರ್ಚ್ ರೋಡಲ್ಲೇ ಬಂದರು. ಹಾಗೆಯೇ ಏನಿವತ್ತು ಇಷ್ಟು ಬೇಗ ಅಂತ ಕೇಳುವಾಗ ಹಾಲ್ ಟಿಕೆಟ್ ಕೊಡೋದಿತ್ತು, ಹಾಗಾಗಿ ಬೇಗ ಕಾಲೇಜಿಂದ ಹೊರಟು ಬಂದೆ ಅಂತ ಹೇಳಿದ್ರು. ಸೊ ನನಗೂ ಲೇಟ್ ಆಗಿದ್ರಿಂದ ನಾನು ಕೂಡ ಬಸ್ ಸ್ಟ್ಯಾಂಡಿಗೆ ಹೋದೆ, ಹಾಗೆ ಲವ್ಲಿ ಗೇಟ್ ತೆಕ್ಕೊಂಡು ಒಳಗಡೆ ಹೋದಂಥ ಸೌಂಡ್ ನನಗೆ ಕೇಳಿಸ್ತು ಅಂತ ಹೇಳ್ತಾರೆ. ಸೊ ಇಷ್ಟೆಲ್ಲ ಹೇಳ್ದಂಥ ಲವ್ಲಿಯ ತಂದೆ ಯಾವುದೋ ಒಂದು ವ್ಯಕ್ತಿಗೆ ಶಿಕ್ಷೆ ಆಗೋದು ಮುಖ್ಯ ಅಲ್ಲ, ನಿಜವಾಗ್ಲೂ ನನ್ನ ಮಗಳಿಗೆ ಯಾರು ಅನ್ಯಾಯ ಮಾಡಿದ್ರೋ ಅವ್ರಿಗೆ ಶಿಕ್ಷೆ ಆಗಬೇಕು, ಆಗ್ಲೇ ನನ್ನ ಮಗಳ ಆತ್ಮಕ್ಕೆ ಸಮಾಧಾನ ಸಿಗೋದು ಅಂತ ಹೇಳಿದ್ರಿಂದ ಹೀರೋ ಆನಂದ್ ಮತ್ತೆ ಈ ಒಂದು ಕೇಸ್ನ ವಿಚಾರಣೆ ಮಾಡಲಿಕ್ಕೆ ಮುಂದಾಗ್ತಾರೆ. ಅದು ಕೂಡ ಅನ್ಅಫಿಷಿಯಲ್ ಆಗಿ. ಇದಕ್ಕೆ ಕಾನ್ಸ್ಟೇಬಲ್ ಸೇನಾ ಕೂಡ ನಾನು ನಿಮಗೆ ಸಾಥ್ ಕೊಡ್ತೀನಿ ಸರ್, ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಸೀನಿಯರ್ ಫಾರೆನ್ಸಿಕ್ ಸರ್ಜನ್ ಆಗಿರುವಂತ ಪ್ರಭು ಅನ್ನೋರ್ನ ಮೀಟ್ ಮಾಡ್ತಾರೆ. ಸೊ ಪ್ರಭುಗಳು ಹೇಳೋದೇನು ಅಂತಂದ್ರೆ, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವಂತ ಸಹದೇವನ್ ಅವರು ತೋರಿಸಿದಂತ ಮನೇನ ಇನ್ವೆಸ್ಟಿಗೇಷನ್ ಮಾಡಿದಂಥ ಫಾರೆನ್ಸಿಕ್ ಆಫೀಸರ್ ಆಗಿರುವಂತ ಕವಿತಾ ಅವ್ರಿಗೆ ಫೋನ್ ಮಾಡಿ ಕೇಳೋವಾಗ ಆ ಒಂದು ರೂಮಲ್ಲಿ ಕೇವಲ ಬಳೆ ಚೂರುಗಳು ಮಾತ್ರ ಸಿಕ್ತು, ಅದು ಬಿಟ್ಟರೆ ಯಾವುದೇ ಥರದ ಸ್ಕಿನ್ ಟಿಶ್ಯೂಸು ಕೂಡ ಸಿಗಲಿಲ್ಲ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂಥ ಪ್ರಭುಗಳು ಇನ್ಸ್ಪೆಕ್ಟರ್ ಆನಂದ್ ಹತ್ರ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗಬೇಕು ಅಂತಂದರೆ ನೀವು ಒಂದ್ಸಲನಾದರೂ ಕೂಡ ಆ ಚರ್ಚ್ ಒಳಗಡೆ ಹೋಗಲೇಬೇಕು ಅಂತ ಹೇಳಿದ್ರಿಂದ ಇನ್ಸ್ಪೆಕ್ಟರ್ ಆನಂದ್ ಒಂದು ಪ್ಲ್ಯಾನ್ ಮಾಡ್ತಾರೆ. ಅವ್ರ ಪ್ಲ್ಯಾನಿನ ಪ್ರಕಾರ ಚರ್ಚಿಗೆ ಒಬ್ಬ ಕಳ್ಳನ ನುಗ್ಗಿಸ್ತಾರೆ. ಆ ಕಳ್ಳ ಕಷ್ಟಪಟ್ಟು ಹೋದಂಥವನು ಅಲ್ಲಿರುವಂಥ ವಸ್ತುಗಳನ್ನೆಲ್ಲದನ್ನು ಕೂಡ ದೇಪ್ಕೊಂಡು ಹೊರಗಡೆ ಬರ್ತಾನೆ. ಹಾಗೇನೆ ಅವನನ್ನ ಹಿಡಿಯೋ ರೀತಿ ಇನ್ಸ್ಪೆಕ್ಟರ್ ಆನಂದ್ ಹಿಡಿತಾರೆ. ಹಾಗೇನೆ ಚರ್ಚ್ನಲ್ಲಿರುವಂಥ ಫಾದರು ನಾನು ಕಂಪ್ಲೇಂಟ್ ಕೊಟ್ಟೇ ಇಲ್ಲ ಅಂತಂದಮೇಲೆ ನೀವು ಇನ್ವೆಸ್ಟಿಗೇಷನ್ ಮಾಡೋ ಹಾಗಿಲ್ಲ ಅಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ಇನ್ಸ್ಪೆಕ್ಟರ್ ಆನಂದ್ ಅದೆಲ್ಲ ಸಾಧ್ಯ ಇಲ್ಲ ಫಾದರ್, ಇವನಾಗಿ ಇವನೇ ಸಿಗಾಕೊಂಡಿರೋದ್ರಿಂದ ನಾವು ಒಳಗಡೆ ಹೋಗಿ ಕೇಸ್ನ ಇನ್ವೆಸ್ಟಿಗೇಟ್ ಮಾಡಲೇಬೇಕು, ಅದಕ್ಕೋಸ್ಕರನೇ ಇವರೆಲ್ಲರೂ ಬಂದಿರೋದು ಅಂತ ಹೇಳ್ದಂಥವ್ರು ಫಾರೆನ್ಸಿಕ್ ಆಫೀಸರ್ನೆಲ್ಲರೂ ಕೂಡ ಚರ್ಚ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಹಾಗೇನೆ ಚರ್ಚಿನ ಮೂಲೆ ಮೂಲೆನೂ ಕೂಡ ಇನ್ವೆಸ್ಟಿಗೇಷನ್ ಮಾಡಿದಂಥ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಅಲ್ಲಿ ಸಿಕ್ಕಂಥ ಕೆಲವೊಂದು ಎವಿಡೆನ್ಸ್ನೆಲ್ಲದನ್ನು ಕೂಡ ಕಲೆಕ್ಟ್ ಮಾಡ್ಕೊಳ್ತಾರೆ. ಸೊ ಅಷ್ಟು ಎವಿಡೆನ್ಸ್ನ ಕಲೆಕ್ಟ್ ಮಾಡ್ಕೊಂಡಂಥ ಇನ್ಸ್ಪೆಕ್ಟರ್ ಆನಂದ್ ಅದನ್ನ ಸೀದಾ IPS office ಅವ್ರ ಹತ್ರ ತಗೊಂಡು ಬರ್ತಾರೆ. ಪ್ರೋಟೋಕಾಲ್ ಇದ್ರೂ ಕೂಡ ನಾನು ಇಲ್ಲಿಗಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ, ಸೊ ನಿಮ್ಗೇನಾದರೂ ಪನಿಷ್ಮೆಂಟ್ ಕೊಡಬೇಕು ಅಂತ ಅನ್ಸಿದ್ರೆ ಈ ಕೇಸ್ ಫೈಲನ್ನು ಕಂಪ್ಲೀಟಾಗಿ ಓದಿದ್ಮೇಲೆ ಕೊಡಿ ಅಂತ ಹೇಳ್ತಾರೆ. ಸೊ ಅದನ್ನು ಇಸ್ಕೊಂಡಂಥ ಇನ್ಸ್ಪೆಕ್ಟರ್ IPS officer ಕಂಪ್ಲೀಟಾಗಿ ಆ ಒಂದು ಕೇಸ್ ಫೈಲ್ನ ಸ್ಟಡಿ ಮಾಡ್ತಾರೆ. ಹಾಗೆಯೇ ಸ್ಟಡಿ ಮಾಡಿದಂಥವ್ರು ತುಂಬ ವಿಷಯಗಳು ಅವ್ರಿಗೆ ತಿಳಿತಾ ಹೋಗುತ್ತೆ. ಆ ಕೊಲೆ ನಡೆದಿರೋದು ಖಂಡಿತವಾಗ್ಲೂ ಆ ಚರ್ಚ್ ಇರೋ ಅಂಥ ಮನೆಯಲ್ಲೇನೆ. ಹಾಗೆಯೇ ಅಲ್ಲಿ ತುಂಬಾ ಸ್ಕಿನ್ ಟಿಶ್ಯೂಸ್ ಕೂಡ ಸಿಕ್ಕಿರತ್ತೆ. ಸಾಯೋದಕ್ಕೂ ಮುಂಚೆ ಲವ್ಲಿನ ತುಂಬ ಎಳೆದಾಡಿರ್ತಾರೆ ಅನ್ನೋ ವಿಷಯ ಎಲ್ಲವೂ ಕೂಡ IPS ಆಫೀಸರ್ಗೆ ಗೊತ್ತಾಗುತ್ತೆ. ಸೊ ಇದನ್ನೆಲ್ಲ ತಿಳ್ಕೊಂಡಂಥವ್ರು ಫಾದರ್ನ ಅರೆಸ್ಟ್ ಮಾಡಿಕೊಂಡು ಕಸ್ಟಡಿಗೆ ತಗೊಳ್ತಾರೆ. ಹಾಗೇನೆ ಫಾದರ್ ಹೇಳಿರೋ ಪ್ರಕಾರ ನಮಗೆ ಇಲ್ಲಿ ರಿವೀಲ್ ಆಗುವಂಥ ಬಿಗ್ ಟ್ವಿಸ್ಟ್ ಏನು ಅಂತಂದ್ರೆ, ಲವ್ಲಿಯ ಕೇಸ್ನಲ್ಲಿ ಅವ್ರ ಅಕ್ಕ ಬ್ಲೆಸ್ಸಿದೆ ಕೈವಾಡ ಇದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಏರ್ ಸ್ಯಾಂಪಲ್ಸ್ನೆಲ್ಲ ಕಲೆಕ್ಟ್ ಮಾಡಿದಂಥ ಇನ್ಸ್ಪೆಕ್ಟರ್ ಆನಂದಿಗೆ ಬ್ಲೆಸ್ಸಿಯ ಕೈವಾಡ ಇದೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಹಾಗೇನೆ ನಮ್ಗಿಲ್ಲೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಲವ್ಲಿ ಕೊಲೆ ಆಗುವಂತ ಹಿಂದಿನ ದಿವಸ ಫಾದರ್ ಥಾಮಸ್ ಅವರ ಆಶ್ರಮಕ್ಕೆ ಎಲಿಜಬೆತ್ನ ಮಗ ಆಗಿರೋ ಡ್ಯಾನಿ ಅನ್ನೋ ವ್ಯಕ್ತಿ ಅಂದರೆ ಮುಂದೆ ಅವರು ದೀಕ್ಷೆ ಪಡೆದು ಧರ್ಮಾಧಿಕಾರಿ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ. ಅವರು LLB ಕಾಲೇಜ್ನಲ್ಲಿ ಓದ್ತಾ ಇರ್ತಾರೆ. ಅವರು ಈ ಒಂದು ಆಶ್ರಮಕ್ಕೆ ಬರ್ತಾರೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಆಶ್ರಮನ ಬಿಟ್ಟು ಫಾದರ್ ಯೋಗ ಕ್ಲಾಸಿಗೆ ಹೊರಟೋಗ್ತಾರೆ. ಈ ಒಂದು ಆಶ್ರಮದಲ್ಲಿ ಡ್ಯಾನಿ ಮಾತ್ರ ಉಳ್ಕೊಂಡಿರ್ತಾರೆ. ಡ್ಯಾನಿಗೂ ಹಾಗೇನೆ ಲವ್ಲಿಯ ಸಿಸ್ಟರ್ ಬ್ಲೆಸ್ಸಿ ಹಾಗೂ ಒಂದು ಅಫೇರ್ ನಡೀತಾ ಇರತ್ತೆ. ಈ ಅಫೇರ್ನ ವಿಷಯ ಯಾರಿಗೂ ಕೂಡ ಗೊತ್ತಾಗದೇ ಇರೋ ರೀತಿ ಇವರು ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಲವ್ಲಿಗೆ ಹಾಲ್ ಟಿಕೆಟ್ ಸಿಕ್ಕಿದ್ರಿಂದ ಆ ವಿಷಯನ ಹೇಳಲಿಕ್ಕೆ ಅಂತ ಆಶ್ರಮಕ್ಕೆ ಬರ್ತಾಳೆ. ಅವಳು ಬರೋ ಟೈಮ್ಗೂ ಆ ಬ್ಲೆಸ್ಸಿ ಒಂದು ಆಶ್ರಮದಿಂದ ಆಚೆ ಹೋಗೋ ಟೈಮು ಒಂದೇ ಆಗಿರತ್ತೆ. ಸೊ ಇದನ್ನು ನೋಡಿದಂಥ ಲವ್ಲಿ ಆದಷ್ಟು ಬೇಗ ಈ ವಿಷಯನ ಅಪ್ಪನ ಹತ್ರ ಹೇಳ್ತೀನಿ ಅಂತ ಹೋಗೋವಾಗ ಅವಳನ್ನ ತಡಿಲಿಕ್ಕೆ ಬ್ಲೆಸ್ಸಿ ಹಾಗೇನೆ ಡ್ಯಾನಿ ಇಬ್ರು ಕೂಡ ತುಂಬಾನೇ ಟ್ರೈ ಮಾಡ್ತಾರೆ. ಅದೇ ಟೈಮ್ನಲ್ಲಿ ಒಂದು ಪೋಸ್ಟ್ ಮ್ಯಾನ್ ಈ ಮನೆಗೆ ಬಂದಿದ್ರಿಂದ ಇವರಿಬ್ರು ಸೇರ್ಕೊಂಡು ಅವಳನ್ನ ಬಲವಂತವಾಗಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಹಾಗೇನೆ ಅವಳು ಯಾವುದೇ ಕಾರಣಕ್ಕೂ ಸೌಂಡ್ ಮಾಡಬಾರ್ದು ಅನ್ಕೊಂಡಂತ ಡ್ಯಾನಿ ಅವಳ ಬಾಯಿನ ಮುಚ್ಚಿಡ್ತಾನೆ. ಪೋಸ್ಟ್ ಮ್ಯಾನ್ ಹೊರಗಡೆ ಹೋಗಿದ್ದು ಲೇಟ್ ಆಗಿದ್ರಿಂದ ಲವ್ಲಿಗೆ ಉಸಿರಾಡೋದಕ್ಕೆ ಕಷ್ಟ ಆಗಿ ಅಲ್ಲೇ ಸತ್ತೋಗ್ತಾರೆ. ಸೊ ಬ್ಲೆಸ್ಸಿ ನೆಕ್ಸ್ಟು ಏನು ಮಾಡೋದು ಅಂತ ತುಂಬ ಯೋಚಿಸಿದಂಥವ್ರು ಸತ್ತಿರುವಂಥ ಲವ್ಲಿ ಬಾಡಿನ ಎಲ್ಲಿ ಹಾಕಬೇಕು ಅಂತ ನೋಡಿಕೊಂಡು ಸೀದಾ ಮನೆಗೆ ಬರ್ತಾರೆ. ಮನೆಗೆ ಬಂದಂಥವ್ರು ಕತ್ಲೆ ಆಗೋ ತನಕ ವೆಯ್ಟ್ ಮಾಡಿ ಯಾರಿಗೂ ಗೊತ್ತಾಗದೇ ಇರೋ ರೀತಿ ಅಲ್ಲಿಂದ ಹೊರಗೆ ಬರ್ತಾರೆ. ಹಾಗೆಯೇ ಆಶ್ರಮದ ಹತ್ರ ಹೋಗೋವಾಗ ಆಲ್ರೆಡಿ ನಾವು ನೋಡಿರೋ ಅಂಥ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋ ಅಂಥ ಸಹದೇವನ್ ಮನೆಯಲ್ಲಿ ಒಣಗಾಕಿರೋ ಅಂಥ ಪಂಚೆನ ತಗೊಂಡು ಸೀದಾ ಆಶ್ರಮಕ್ಕೆ ಬಂದು ಸತ್ತಿರೋ ಅಂಥ ಲವ್ಲಿಯ ಕೈ ಕಾಲ್ನೆಲ್ಲ ಕಟ್ಟಿ ಒಂದು ಮೂಟೆ ಕಟ್ಟಿ ಕಷ್ಟಪಟ್ಟು ಅವರಿಬ್ಬರು ಕೂಡ ಎಳ್ಕೊಂಡು ಬಂದು ಆ ಗುಂಡಿಗೆ ಹಾಕಿ ನಿಶ್ಚಿಂತೆಯಿಂದ ಹೊರಟೋಗ್ತಾರೆ. ಈ ಎಲ್ಲ ವಿಷಯನೂ ಕೂಡ ಈಗ ಇನ್ಸ್ಪೆಕ್ಟರ್ಗಳಿಗೆ ಗೊತ್ತಾಗಿರುತ್ತೆ. ಹಾಗೆ ಫಾದರ್ ಹೇಳೋದೇನು ಅಂತಂದ್ರೆ, ಈ ಯಾವ ವಿಷಯನೂ ಕೂಡ ಡ್ಯಾನಿ ನನ್ನ ಹತ್ರ ಹೇಳಲೇ ಇಲ್ಲ, ಲವ್ಲಿ ಸತ್ತ ದಿನನೇ ಅವನು ಈ ಮನೆಯಿಂದ ಹೊರಗಡೆ ಹೋಗಿದ್ದ, ಈ ರೀತಿ ಹೋಗಿದ್ರಿಂದ ಏನು ವಿಷಯ ಅಂತ ನಾನು ವಿಚಾರಿಸಿದಾಗ್ಲೂ ಕೂಡ ಅವ್ನು ನನ್ನ ಹತ್ರ ಯಾವುದೇ ವಿಷಯನೂ ಕೂಡ ಹೇಳಲಿಲ್ಲ ಅಂತ ತಿಳಿಸ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಫಾದರ್ಗೆ ಡ್ಯಾನಿ ಅಕ್ಕನ ಮಗನೇ ಆಗಿರ್ತಾನೆ. ಸೊ ಕೇಸ್ ಎಲ್ಲ ವಿಷಯನೂ ಕೂಡ ಇತ್ಯರ್ಥ ಆಗಿರೋದ್ರಿಂದ ಡ್ಯಾನಿನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ ಸ್ಟೇಷನ್ಗೆ. ಹಾಗೇನೆ ಕೋರ್ಟಿಗೆ ಕರ್ಕೊಂಡು ಹೋಗ್ತಾರೆ. ಸೊ ಕೋರ್ಟಿಂದ ಒಳಗಡೆ ಹೋಗಬೇಕು ಅಂತ ಅಂದ್ಕೊಳ್ತಾ ಇರುವಾಗಲೇ ಡ್ಯಾನಿ ಇನ್ಸ್ಪೆಕ್ಟರ್ ಆನಂದನ್ನ ದೂಕಿ ಅವನಿಂದ ತಪ್ಪಿಸ್ಕೊಂಡು ಓಡೋಟೋಗ್ತಾನೆ. ಸೊ ಡ್ಯಾನಿನ ಕೂಡ ಫಾಲೋ ಮಾಡಿಕೊಂಡು ಆನಂದ್ ಕೂಡ ಓಡ್ ಬರ್ತಾರೆ. ಇಬ್ಬರು ಈ ರೀತಿ ಚೇಸಿಂಗಲ್ಲಿ ಓಡ್ತಾ ಓಡ್ತಾ ಸೀದಾ ರೈಲ್ವೆ ಟ್ರ್ಯಾಕ್ ಹತ್ರ ಬರ್ತಾರೆ. ರೈಲ್ವೆ ಟ್ರ್ಯಾಕ್ ಹತ್ರ ಬಂದಂಥ ಡ್ಯಾನಿ ಸೀದಾ ರೈಲ್ನ ಮಧ್ಯನೇ ನಿಂತು ಬಿಡ್ತಾನೆ. ಆ ಕಡೆಯಿಂದ ಬರ್ತಿದ್ದಂಥ ಟ್ರೈನು ಇನ್ಸ್ಪೆಕ್ಟರ್ಗಳ ಎದುರುಗಡೆನೆ ಅವನನ್ನು ಗುದ್ಕೊಂಡು ಹೊರಟೋಗುತ್ತೆ. ಅಲ್ಲೇ ಡ್ಯಾನಿ ಸತ್ತೋಗ್ತಾನೆ. ಈ ರೀತಿ ಇನ್ವೆಸ್ಟಿಗೇಷನ್ ಮುಗಿಸಿದಂಥ ಇನ್ಸ್ಪೆಕ್ಟರು ಅವನನ್ನು ಕೋರ್ಟಿಗೆ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸತ್ತೋಗಿದ್ರಿಂದ ಜಡ್ಜ್ ಆಗಿರ್ಬೋದು ಹಾಗೆ ಕೋರ್ಟಲ್ಲಾಗಿರ್ಬೋದು ಇದು ಇನ್ಸ್ಪೆಕ್ಟರ್ಗಳ ಬೇಜವಾಬ್ದಾರಿತನದಿಂದ ಆಗಿರೋದು ಅಂತ ಹೇಳಿ ಇನ್ಸ್ಪೆಕ್ಟರ್ನು ಹಾಗೆ ಇನ್ಸ್ಪೆಕ್ಟರ್ ಜೊತೆ ಕೆಲಸ ಮಾಡಿದಂಥ ಮತ್ತೆ 3 ಜನ ಕಾನ್ಸ್ಟೇಬಲ್ ಈ 4 ಜನನೂ ಕೂಡ ಸಸ್ಪೆಂಡ್ ಮಾಡ್ತಾರೆ. ಸೊ ಇದರಿಂದ ಇನ್ಸ್ಪೆಕ್ಟರ್ ಆನಂದ್ಗಂತೂ ತುಂಬಾನೇ ಬೇಜಾರಾಗತ್ತೆ. ಸೊ ಇವಾಗ ಈ ಸಸ್ಪೆನ್ಷನ್ ಅವಧಿ ಮುಗ್ದಿರೋದ್ರಿಂದ ನೆಕ್ಸ್ಟ್ ಡ್ಯೂಟಿಗೆ ಜಾಯಿನ್ ಆಗಿರ್ತಾರೆ ಆನಂದ್ ಅವರು. ಅವರನ್ನ IPS officer ಅವರ ಒಂದು ಕಚೇರಿಗೆ ಕರ್ಸ್ಕೊಂಡಂಥವ್ರು ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಿರೋಂಥ ಕೇಸ್ ಫೈಲ್ನ ಕೊಟ್ಟು ಏನು ಹೇಳ್ತಾರೆ ಅಂತಂದರೆ, ಶರ್ವಳ್ಳಿ ಅನ್ನೋ ಹಳ್ಳಿನಲ್ಲಿ 6 ವರ್ಷದ ಹಿಂದೆ ಶ್ರೀದೇವಿ ಅನ್ನೋ ಹುಡುಗಿ ಸತ್ತೋಗಿರ್ತಾಳೆ. ಸೊ ಅವಳು ಸತ್ತ ಮೇಲೆ ತುಂಬ ಜನ ಇನ್ಸ್ಪೆಕ್ಟರ್ಗಳು ಆ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡಿದ್ರು ಕೂಡ ನಿಜವಾದ ಕೊಲೆಗಾರ ಯಾರು ಅನ್ನೋದು ಗೊತ್ತಾಗಿರೋದಿಲ್ಲ. ನೀನು ಈ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡು, ಯಾರು ಅನ್ನೋದು ನಿನಗೇನಾದರೂ ಗೊತ್ತಾದರೆ ನನಗೆ ಹೇಳು, ಖಂಡಿತವಾಗ್ಲೂ ಕೂಡ ಇದು ನಿನ್ನ ಇಮೇಜನ್ನು ಚೇಂಜ್ ಮಾಡೋ ಅಂಥ ಕೇಸ್ ಆಗಿರತ್ತೆ ಅಂತ ಹೇಳಿ ಅವನಿಗೆ ಕೇಸ್ನ ವಹಿಸ್ಕೊಡ್ತಾರೆ. ಹಾಗೇನೆ if in case ನಿನ್ಗೇನಾದರೂ ಕೊಲೆಗಾರ ಯಾರು ಅಂತ ಗೊತ್ತಾಗದೆ ಇದ್ರೂ ಕೂಡ ಯಾಕೆ ನೀನು ಕಂಡುಹಿಡಿಲಿಲ್ಲ ಅಂತ ಯಾರು ಕೂಡ ಕೇಳೋದಿಲ್ಲ ಅಂತ ಹೇಳ್ತಾರೆ. ಹಾಗೇನೆ ನಿನ್ನ ಜೊತೆ ಮತ್ತೆ ಸಸ್ಪೆಂಡ್ ಆದಂಥ 3 ಜನ ಕಾನ್ಸ್ಟೇಬಲ್ನ ಕರ್ಕೊಂಡು ಆದಷ್ಟು ಬೇಗ ಶರ್ವಳ್ಳಿಗೆ ಹೋಗು ಅಂತ ಹೇಳಿದ್ರಿಂದ ಸರಿ ಅನ್ಕೊಂಡಂಥ ಇನ್ಸ್ಪೆಕ್ಟರ್ ಆನಂದ್ ಅವ್ರ ಜೊತೆಗೆ ಸಸ್ಪೆಂಡ್ ಆದಂಥ 3 ಜನ ಕಾನ್ಸ್ಟೇಬಲ್ನ ಕರ್ಕೊಂಡು ಶರ್ವಳ್ಳಿಗೆ ಬರ್ತಾರೆ. ಅವ್ರು ಬರೋಷ್ಟ್ರೊಳಗಾಗಲೇ ಶರ್ವಳ್ಳಿ ಊರಿನಲ್ಲಿ ಪೂರ್ತಿ ಎಲ್ಲ ಜನಗಳು ಕೂಡ ಒಗ್ಗಟ್ಟಾಗಿರ್ತಾರೆ. ಯಾಕೆ ಅಂತಂದರೆ 6 ವರ್ಷದಿಂದ ಶ್ರೀದೇವಿ ಸತ್ತಂಥ ಟೈಮಲ್ಲಿ ಆ ಒಂದು ಕೇಸ್ನ ಕಂಡುಹಿಡಿಲಿಕ್ಕೋಸ್ಕರ ಅಲ್ಲಿ ಇನ್ಚಾರ್ಜ್ ಇದ್ದಂಥ ಪೊಲೀಸವರೆಲ್ಲರೂ ಕೂಡ ಈ ಹಳ್ಳಿಯ ಜನರಿಗೆ ಮಾನಸಿಕವಾಗಿ ಹಾಗೆಯೇ ದೈಹಿಕವಾಗಿ ತುಂಬಾ ಹಿಂಸೆ ಕೊಟ್ಟಿರ್ತಾರೆ. ಸೊ ಇನ್ನು ಯಾರಾದರೂ ಕೂಡ ಈ ಕೇಸ್ನ ಕಂಡುಹಿಡಿತೀವಿ ಅಂತ ಬಂದರೆ ಅವ್ರು ಯಾರಿಗೂ ಕೂಡ ಅವಕಾಶ ಕೊಡಲೇಬಾರ್ದು ಅಂತ ಅಂದ್ಕೊಂಡು ದೊಡ್ಡ ದೊಡ್ಡ ಭಾಷಣ ಮಾಡ್ತಿರ್ತಾರೆ. ಹಾಗೆ ಈ ಊರಿಗೆ ಈ 4 ಜನ ಬರ್ತಾರೆ. ಇವರನ್ನ ರಿಸೀವ್ ಮಾಡ್ಕೊಳ್ಳಿಕ್ಕೆ ಇದೇ ಊರಿನ ಹೆಡ್ ಕಾನ್ಸ್ಟೇಬಲ್ ಆಗಿರೋ ಅಂತ ರವೀಂದ್ರ ನಾಯರ್ ಅನ್ನೋರು ಬರ್ತಾರೆ. ಇವರು ಶ್ರೀದೇವಿ ಕೇಸ್ನಲ್ಲಿ ಏನೆಲ್ಲ ಆಗಿತ್ತು ಅನ್ನೋದ್ರ ಬಗ್ಗೆ ವಿವರಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಇನ್ವೆಸ್ಟಿಗೇಷನ್ ಅನ್ನೋ ವಿಚಾರದಲ್ಲಿ ಇವರು ಕೂಡ ಇನ್ವಾಲ್ವ್ ಆಗಿರೋದ್ರಿಂದ ಆ ಊರಿನವ್ರು ಎಲ್ಲರೂ ಕೂಡ ಇವರ ಫ್ಯಾಮಿಲಿನ ದೂರ ಇಟ್ಟಿದ್ದಾರೆ ಅನ್ನೋ ವಿಷಯ ಗೊತ್ತಾಗತ್ತೆ. ಹಾಗೆ ಶ್ರೀದೇವಿ ಅವಳ ಫ್ಯಾಮಿಲಿ ಬಗ್ಗೆ ಹೇಳಬೇಕು ಅಂತಂದ್ರೆ, ಶ್ರೀದೇವಿಯ ತಾಯಿ ರೇವಮ್ಮನ್ನ ಫೈನಾನ್ಸ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದಂಥ ಜಾರ್ಜ್ ಅನ್ನೋ ವ್ಯಕ್ತಿ ಪ್ರೀತಿ ಅನ್ನೋ ಹೆಸರಿನಲ್ಲಿ ಮೋಸ ಮಾಡ್ತಾನೆ. ಇದಾದ್ಮೇಲೆ ರೇವಮ್ಮನ ಅತ್ತೆ ಮಗ ಆಗಿರೋಂಥ ಪೊಡಿಯನ್ ಎಲ್ಲದನ್ನು ಕೂಡ ಮರೆತು ಅವಳನ್ನ ಮದುವೆ ಮಾಡ್ಕೊಳ್ತಾನೆ. ಸ್ಟಾರ್ಟಿಂಗಲ್ಲಿ ಚೆನ್ನಾಗಿದ್ರು ಕೂಡ ಹೋಗ್ತಾ ಹೋಗ್ತಾ ಈ ರೀತಿ ಮೋಸ ಹೋದಂಥ ಹುಡುಗಿನ ಮದುವೆ ಮಾಡ್ಕೊಂಡಲ್ಲ ಅನ್ಕೊಂಡಂತವನು ಅವಳಿಗೆ ದೈಹಿಕವಾಗಿ ಹಿಂಸೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇದು ಪೊಲೀಸ್ ಕಂಪ್ಲೇಂಟ್ ಆಗಿದ್ರಿಂದ ಬಂದಂಥ ಪೊಲೀಸ್ನವರು ಪೊಡಿಯನನ್ನ ಮನೆಯಿಂದ ಆಚೆ ಹಾಕ್ತಾರೆ. ರೇವಮ್ಮಂಗೆ ಟೈಲರಿಂಗ್ ಕೆಲಸ ಗೊತ್ತಿರೋದ್ರಿಂದ ಅವ್ರ ಮಗಳನ್ನ ಟೈಲರಿಂಗ್ ಕೆಲಸ ಮಾಡ್ಕೊಂಡೆ ಸಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಶ್ರೀದೇವಿ ನೋಡ್ಲಿಕ್ಕೆ ತುಂಬಾನೇ ಸುಂದರವಾಗಿದ್ದಿದ್ರಿಂದ ಆ ಊರ್ನಲ್ಲಿರುವಂಥ ಆಲ್ಮೋಸ್ಟ್ ಎಲ್ಲ ಹುಡುಗರು ಕೂಡ ಅವಳಿಂದನೇ ಬಿದ್ದಿರ್ತಾರೆ. ಆದ್ರೆ ಶ್ರೀದೇವಿ ಯಾರನ್ನೂ ಕೂಡ ಪ್ರೀತಿ ಮಾಡೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಅಂತಂದ್ರೆ ಈ ಪ್ರೀತಿ ಅನ್ನೋ ವಿಷಯದಲ್ಲೇನೆ ನಮ್ಮ ತಾಯಿ ಕೂಡ ಮೋಸ ಹೋಗಿದ್ದು, ನಾನು ಯಾವುದೇ ಕಾರಣಕ್ಕೂ ಕೂಡ ಮೋಸ ಹೋಗೋದಿಲ್ಲ ಅಂತ ಫ್ರೆಂಡ್ಸ್ ಎಲ್ಲರ ಹತ್ರನೂ ಕೂಡ ಹೇಳ್ಕೊಂಡಿರ್ತಾಳೆ. ಹೀಗಿರುವಾಗ್ಲೇನೆ ಒಂದ್ ದಿವಸ ರಾತ್ರಿ ಅವ್ರ ಅಮ್ಮನ್ಗೆ ನಾನು ಪ್ರೀತಿಸ್ತಾ ಇರೋಂಥ ಹುಡುಗನ ಜೊತೆಗೆ ಹೋಗ್ತಾ ಇದ್ದೀನಿ, ನಾನೆಲ್ಲ ಇದ್ರೂ ಕೂಡ ನಾನು ಸುರಕ್ಷಿತವಾಗೇ ಇರ್ತೀನಿ, ನನ್ನ ಬಗ್ಗೆ ನೀನು ಚಿಂತೆ ಮಾಡಬೇಡ ಅಂತ ಒಂದು ಪತ್ರ ಬರೆದಿಟ್ಟು ಮನೆಯಿಂದ ಹೊರಟ್ಬಿಡ್ತಾಳೆ. ಈ ರೀತಿ ಮನೆಯಿಂದ ಹೊರಟಂತ ಶ್ರೀದೇವಿ ನೆಕ್ಸ್ಟ್ ಡೇ ಎಣ ಆಗಿ ಒಂದು ತೋಟದಲ್ಲಿ ಸಿಗ್ತಾಳೆ ಅನ್ನೋ ವಿಷಯನ ನಾಯರ್ ಎಲ್ಲರ ಹತ್ರನೂ ಹೇಳ್ತಾರೆ. ಹಾಗೆಯೇ ಆ ಹುಡುಗಿ ಹೇಗೆ ಸತ್ಲು ಅಂತ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ತುಂಬಾ ಇನ್ಸ್ಪೆಕ್ಟರ್ಗಳು ಬಂದರೂ ಕೂಡ ಅವ್ರು ಯಾರಿಗೂ ಕೂಡ ಈ ಕೇಸ್ನ ಸಾಲ್ವ್ ಮಾಡ್ಲಿಕ್ಕಾಗಲಿಲ್ಲ ಅನ್ನೋ ವಿಚಾರ ನಮಗೂ ಕೂಡ ಗೊತ್ತಿರೋ ಅಂಥದ್ದೇ. ಇನ್ವೆಸ್ಟಿಗೇಷನ್ಗೆ ಅಂತ ಬಂದಂಥ ಪೊಲೀಸ್ನವರು ಶ್ರೀದೇವಿ ಹಿಂದೆ ಒಂದು ದಿವಸದ ಮಟ್ಟಿಗೆ ಸುತ್ತಿದಂಥ ಹುಡುಗರ್ನು ಕೂಡ ಬಿಡ್ದಾನೆ ಒಟ್ಟು 10 ಜನ ಹುಡುಗರ್ನ ಕರ್ಕೊಂಡೋಗಿ ಚೆನ್ನಾಗಿ ಬೆಂಡೆತ್ತಿರ್ತಾರೆ. ಹಾಗೇನೆ ಇದನ್ನ ಪ್ರಶ್ನೆ ಮಾಡಲಿಕ್ಕೆ ಅಂತ ಹೋದಂಥ ಪ್ರೆಸಿಡೆಂಟನ್ನು ಕೂಡ ಬಿಟ್ಟಿರೋದಿಲ್ಲ. ಇದರಿಂದನೇ ಊರ್ನವ್ರು ಯಾರು ಕೂಡ ಪೊಲೀಸ್ ಇನ್ವೆಸ್ಟಿಗೇಷನ್ಗೆ ಸಹಾಯ ಮಾಡಲ್ಲ ಅಂತ ಹೇಳ್ತಿರ್ತಾರೆ. ಹಾಗೇನೆ ನೆಕ್ಸ್ಟ್ ಡೇ ಪೋಸ್ಟ್ ಮಾರ್ಟಮ್ ಬಂದಾಗ ಎಲ್ರಿಗೂ ಕೂಡ ಒಂದು ಶಾಕಿಂಗ್ ವಿಷಯನೇ ಕಾಯ್ದಿರತ್ತೆ. ಏನು ಅಂತಂದ್ರೆ ಶ್ರೀದೇವಿ ಕೊಲೆ ಆಗೋಕ್ಕೂ ಮುಂಚೆ 3 ಮಂತ್ಸ್ ಪ್ರೆಗ್ನೆಂಟ್ ಆಗಿರ್ತಾಳೆ. ಇದಂತೂ ಎಲ್ರಿಗೂ ಕೂಡ ಗಾಬರಿ ತರಿಸೋ ಅಂತ ವಿಚಾರ ಆಗಿರತ್ತೆ. ಹಾಗೆಯೇ ನೆಕ್ಸ್ಟು ಇನ್ಸ್ಪೆಕ್ಟರ್ ಆನಂದ್ ಶ್ರೀದೇವಿ ಅವರ ಮನೆಯಲ್ಲಿ ಯಾವುದಾದ್ರೂ ಎವಿಡೆನ್ಸ್ ಸಿಗ್ಬೋದಾ ಅನ್ಕೊಂಡಂಥವ್ರು ಅವ್ರ ಮನೇನ ಬಂದು ಹುಡ್ಕೋವಾಗ ಶ್ರೀದೇವಿ ಬರಿತಾ ಇದ್ದಂಥ ಒಂದು ಪತ್ರ ಸಿಗತ್ತೆ. ಆ ಪತ್ರ ಲೇಖನ ಅನ್ನೋ ಶ್ರೀದೇವಿ ಫ್ರೆಂಡ್ ಮನೆ ಮುಂದೆ ನಿಲ್ಸತ್ತೆ. ಹಾಗೆ ಲೇಖನ ಹೇಳೋದೇನು ಅಂತಂದ್ರೆ ಶ್ರೀದೇವಿ ಬರಿತಿದ್ದಂಥ ಒಂದು ಪತ್ರದಲ್ಲಿ ಹಿಂದಿ ಕಲಿಯೋಕ್ಕಾಗತ್ತಾ ಅಂತ ಕೇಳಿರ್ತಾರೆ. ಹಾಗೇನೆ ಟೈಪಿಂಗ್ ಕಲ್ತ್ರೆ ಕೇರಳ ಬಿಟ್ಟು ಬೇರೆ ಕಡೆ ಕೂಡ ಹೋಗ್ಬೋದಾ ಅಂತ ಕೇಳಿರ್ತಾರೆ. ಇಷ್ಟು ಸಾಕಿತ್ತು ಇನ್ಸ್ಪೆಕ್ಟರ್ ಆನಂದಿಗೆ ಸ್ವಲ್ಪ ಮಟ್ಟಿಗಾದ್ರೂ ಕೇಸಿಗೆ ಹೆಲ್ಪ್ ಆಗುವಂಥ ವಿಚಾರಗಳು. ಸೊ ಆ ವ್ಯಕ್ತಿ ಯಾರು ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಸೀದಾ ಪ್ರೆಸಿಡೆಂಟ್ ಹತ್ರ ಬರ್ತಾರೆ. ಯಾಕೆ ಅಂತಂದ್ರೆ ಹಿಂದಿ ಮಾತಾಡೋ ಅಂಥ ಪ್ಲೇಸ್ನಲ್ಲಿ ಯಾರಾದರೂ ವರ್ಕ್ ಮಾಡಲಿಕ್ಕೆ ಅಂತ ಹೋಗಿದ್ರೆ ಆ ಎಲ್ಲ ಮಾಹಿತಿನೂ ಕೂಡ ಪ್ರೆಸಿಡೆಂಟ್ ಪ್ರಿಸರ್ವ್ ಮಾಡಿ ಇಟ್ಟಿರ್ತಾರೆ. ಆ ಮಾಹಿತಿ ಏನಾದರೂ ಕೊಟ್ಟರೆ ಕೇಸಿಗೆ ಹೆಲ್ಪ್ ಆಗ್ಬೋದು ಅಂತ ಕೇಳಲಿಕ್ಕೆ ಅಂತ ಹೋಗಿರ್ತಾರೆ. ಆದರೆ ಪ್ರೆಸಿಡೆಂಟ್ ನಿಮ್ಮ ಕೇಸಿನ ವಿಷಯವಾಗಿ ನಾನು ಯಾವುದೇ ರೀತಿಯ ಸಹಾಯನೂ ಕೂಡ ಮಾಡೋದಿಲ್ಲ ಅಂತ ಹೇಳಿ ಅವರೆಲ್ಲರೂ ಕೂಡ ಅಲ್ಲಿಂದ ಕಳಿಸಿರ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ಈ ಒಂದು ಕೇಸನ್ನ ಕ್ರೈಮ್ ಬ್ರಾಂಚಿಗೆ ವಹಿಸಿರ್ತಾರೆ. ಸೊ ಅವರನ್ನ ವಿಚಾರಿಸಕ್ಕೆ ಅಂತ ಇನ್ಸ್ಪೆಕ್ಟರ್ ಆನಂದ್ ಬರೋವಾಗ ಅವ್ರು ಹೇಳೋದೇನು ಅಂತಂದ್ರೆ, ಕೇಸು ಅಲ್ಲಿಗೆ ಸ್ಟಕ್ ಆಗಲಿಲ್ಲ, ನಾನು ಅದಕ್ಕಿಂತನೂ ಕೂಡ ಸ್ವಲ್ಪ ಮಟ್ಟಿಗೆ ಮುಂದೆ ಹೋದೆ. ಆ ಹುಡುಗಿಯ ಪ್ರಿಯಕರ ಚರುವಳಿಯಿಂದ ಬೇರೆ ಊರಿಗೆ ಹೋಗಿ ಕೆಲಸ ಮಾಡ್ತಿದ್ದ. ಅವನು ನಿರಂತರವಾಗಿ ಇವಳಿಗೆ ಪತ್ರ ಬರಿತಾ ಇದ್ದ. ಅದಕ್ಕೆ ತಕ್ಕಂಗೆ ಇವಳು ಕೂಡ ರೀಪ್ಲೈ ಬರಿತಾ ಇದ್ಲು. ಸೊ ಈ ವಿಚಾರವಾಗಿ ನಾನು ಪೋಸ್ಟ್ ಮ್ಯಾನನ್ನು ವಿಚಾರಣೆ ಮಾಡಬೇಕು ಅಂತ ಹೋಗೋಷ್ಟ್ರೊಳಗಾಗ್ಲೇ ಪೋಸ್ಟ್ ಮ್ಯಾನ್ಗೆ ಒಂದು ಮೇಜರ್ ಆಕ್ಸಿಡೆಂಟ್ ಆಗಿ ಕೋಮಾಗೆ ಹೋಗಿದ್ದ. ಈಗ ಅವನು ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಂಡಿದ್ದಾನೆ. ನೀನೇನಾದರೂ ಅವನ ಹತ್ರ ಹೋಗಿ ವಿಚಾರಣೆ ಮಾಡಿದ್ರೆ ನಿನಗೆ ಸ್ವಲ್ಪ ಮಟ್ಟಿಗೆ ಯಾವುದಾದ್ರೂ ಕೇಸಿಗೆ ಹೆಲ್ಪ್ ಆಗುವಂಥ ವಿಚಾರ ಸಿಗ್ಬೋದು ಅಂತ ಹೇಳಿ ಇನ್ಸ್ಪೆಕ್ಟರ್ ಆನಂದನ್ನ ಅಲ್ಲಿಂದ ಕಳಿಸ್ತಾರೆ. ಹಾಗೆಯೇ ಆನಂದಿಗೆ ಈ ಒಂದು ಹಳ್ಳಿಯಿಂದ ಯಾರೆಲ್ಲ ಹೊರಗಡೆ ಹೋಗಿದ್ರು ಅನ್ನೋ ವಿಷಯನ ತಿಳ್ಕೊಳ್ಳೋ ಅಂಥದ್ದು ತುಂಬಾನೇ ಅವಶ್ಯಕತೆ ಇರೋದ್ರಿಂದ ಆ ಒಂದು ಬುಕ್ಸ್ನ ತಗೊಂಡು ಬರಲಿಕ್ಕೆ ಟ್ರೈ ಮಾಡ್ತಾರೆ. ಆದರೆ ಪ್ರೆಸಿಡೆಂಟ್ ಆ ಲೆಡ್ಜರ್ನೆಲ್ಲದನ್ನು ಕೂಡ ಅವ್ರ ಮನೆಗೆ ತಗೊಂಡೋಗಿ ಇಟ್ಕೊಂಡಿರ್ತಾರೆ ಅನ್ನೋ ವಿಚಾರ ಇವ್ರಿಗೆಲ್ರಿಗೂ ಕೂಡ ಗೊತ್ತಾಗುತ್ತೆ. ಬೇರೆ ದಾರಿ ಇಲ್ದಾನೆ ಕಳ್ತನದಿಂದ ಅವ್ರ ಮನೆಗೆ ನುಗ್ದಂಥ ಇನ್ಸ್ಪೆಕ್ಟರ್ ಆನಂದ್ ಅದನ್ನು ತಗೊಂಡು ಬರೋವಾಗ ಪ್ರೆಸಿಡೆಂಟ್ ಕೈಲಿ ಸಿಗಾಕೊಂಡ್ಬಿಟ್ರು ಕೂಡ ಫೈನಲಿ ಪ್ರೆಸಿಡೆಂಟಿಗೆ ಆವಾಜ್ ಹಾಕಿ ಧೈರ್ಯವಾಗಿ ಆ ಬುಕ್ಕನ್ನು ತಗೊಂಡು ಬಂದು ಆ ಬುಕ್ನಲ್ಲಿರುವಂಥ ಮಾಹಿತಿನೆಲ್ಲ ತಿಳ್ಕೊಳ್ಳೋವಾಗ ತುಂಬಾನೇ ಪ್ರಭಾವ ವ್ಯಕ್ತಿ ಆಗಿರುವಂಥ ಸದಾನಂದ್ ಮೇಷ್ಟ್ರು ಅನ್ನೋರ್ ಮಗ ವಿಷ್ಣು ಶ್ರೀದೇವಿ ಸತ್ತಿದ್ದ ವರ್ಷದಲ್ಲೇನೆ ಇಂಜಿನಿಯರ್ ಆಗಿ ಹರಿಯಾಣದ ಗುರ್ಗಾವ್ಗೆ ಹೋಗಿದ್ದಾರೆ ಅನ್ನೋ ವಿಚಾರ ಗೊತ್ತಾಗತ್ತೆ. ಹಾಗೇನೆ ಶ್ರೀದೇವಿ ಸತ್ತಂತ ಟೈಮಲ್ಲಿ ಪೋಸ್ಟ್ ಮ್ಯಾನ್ ಆಗಿ ವರ್ಕ್ ಮಾಡ್ತಿದ್ದಂತ ವ್ಯಕ್ತಿ ಆಲ್ರೆಡಿ ಆಕ್ಸಿಡೆಂಟ್ ಆಗಿ ಕೋಮಾಗೋಗಿ ಇವಾಗ ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಂಡಿದ್ದಾರೆ ಅನ್ನೋ ವಿಚಾರ ಇನ್ಸ್ಪೆಕ್ಟರ್ ಆನಂದ್ಗೆ ಗೊತ್ತಾಗತ್ತೆ. ಹಾಗೇನೆ ಅವ್ರ ಯೋಗಕ್ಷೇಮವನ್ನು ವಿಚಾರಿಸಿದಂತ ಆನಂದ್ ಅವ್ರಿಗೆ ಸಿಕ್ಕಂತ ಒಂದು ಲೆಟರ್ನ ಪೋಸ್ಟ್ ಮ್ಯಾನಿಗೆ ತೋರಿಸಿ ಇದು ಯಾರ ಹ್ಯಾಂಡ್ ರೈಟಿಂಗ್ ಅನ್ನೋದು ಗೊತ್ತಾ ನಿಮಗೆ ಅಂತ ಕೇಳ್ತಾರೆ. ಸೊ ಅದನ್ನ ನೋಡಿದಂತ ಪೋಸ್ಟ್ ಮ್ಯಾನ್ ಏನ್ ಹೇಳ್ತಾರೆ ಅನ್ನೋದನ್ನ ನಾವು ಮುಂದೆ ತಿಳ್ಕೊಳ್ಳೋಣ. ಹಾಗೆ ನೆಕ್ಸ್ಟ್ ಸೀನ್ ಅಲ್ಲಿ ಪ್ರೆಸಿಡೆಂಟ್ ನ ಮಾತಾಡಿಸಿದಂತ ಇನ್ಸ್ಪೆಕ್ಟರ್ ಆನಂದ್, ಸದ್ಯಕ್ಕೆ ಕೇಸ್ ಮುಗೀತು, ನಾವೆಲ್ಲರೂ ಕೂಡ ನಾಳೆ ದಿವಸ ಹೋಗ್ತಾ ಇದೀವಿ, ಒಂದು ಕ್ಲೋಸರ್ ರಿಪೋರ್ಟ್ ನ ರೆಡಿ ಮಾಡ್ಲಿಕ್ಕೆ ಪ್ರಧಾನ ಸಸ್ಪೆಕ್ಟ್ಗಳೆಲ್ಲರೂ ಕೂಡ ಬರ್ಬೇಕಾಗತ್ತೆ, ಅದ್ರ ಜೊತೆಗೆ ನೀವು ಕೂಡ ಬನ್ನಿ ಅಂತ ಹೇಳಿ ಕರೀತಾರೆ. ಸೊ ಇದರ ಅನುಸಾರವಾಗಿ ರೇವಮ್ಮನ ಹಸ್ಬೆಂಡ್ ಆಗಿರುವಂತ ಪೊಡಿಯನನ್ನ ವಿಚಾರಣೆ ಮಾಡಿ ಸಮಾಪ್ತಿ ಮಾಡ್ತಾರೆ. ಹಾಗೇನೆ ಅಲ್ಲಿಗೆ ಸದಾನಂದ ಮಾಸ್ಟ್ರು ಕೂಡ ಬರ್ತಾರೆ. ಹಾಗೆ ಅವ್ರ ಜೊತೆಗೆ ರಿಟೈರ್ಡ್ ಹೆಡ್ ಕಾನ್ಸ್ಟೇಬಲ್ ಆಗಿರುವಂತ ರವೀಂದ್ರ ನಾಯರ್ ಕೂಡ ಬರ್ತಾರೆ. ಹಾಗೇನೆ ಸದಾನಂದ ಮಾಸ್ಟರ್ ಹತ್ರ ಅವ್ರ ಮಗ ಮಾತಾಡಿರುವಂತ ವಾಯ್ಸ್ ಅನ್ನ ಹಾಕಿ ಕೇಳಿಸೋವಾಗ ಅವ್ರ ಮಗ ಹೇಳೋದೇನು ಅಂತಂದ್ರೆ, ಚಿಕ್ಕ ವಯಸ್ಸಿಂದನೂ ಕೂಡ ಶ್ರೀದೇವಿ ಅಂದ್ರೆ ತುಂಬಾನೇ ಪ್ರೀತಿ ಇರತ್ತೆ, ಆದ್ರೆ ಮನೆಯವರೆಲ್ಲಿ ಬೈತಾರೋ ಅನ್ನೋ ಉದ್ದೇಶದಿಂದ ಬೇರೆ ಹುಡುಗರ ತರ ಅವನು ಶ್ರೀದೇವಿ ಹಿಂದೆ ಬಿದ್ದಿರೋದಿಲ್ಲ. ಶ್ರೀದೇವಿ ಕೊಲೆ ಆಗೋಕ್ಕೂ ಒಂದು ವರ್ಷದ ಮುಂಚೆ ಪಂಚಾಯತಿ ಕಡೆಯಿಂದ ಇಡೀ ಹಳ್ಳಿಯ ಸ್ವಚ್ಛತೆ ಮಾಡುವಂತ ಕಾರ್ಯಕ್ರಮದಲ್ಲಿ ಶ್ರೀದೇವಿನೂ ಬಂದಿರ್ತಾಳೆ, ಹಾಗೆ ಇವ್ರ ಮಗ ಕೂಡ ಬಂದಿರ್ತಾರೆ. ಸೊ ಅಲ್ಲಿ ಇವರಿಬ್ರು ಮಧ್ಯೆ ಪ್ರೀತಿ ಆಗತ್ತೆ. ಹಾಗೇನೆ ಶ್ರೀದೇವಿನ ತುಂಬಾ ಪ್ರಾಬ್ಲಮ್ಸ್ ಇರೋದ್ರಿಂದ ಈ ಊರ್ನಲ್ಲಿ ಇರುವಾಗ್ಲೇನೆ ಮದುವೆ ಮಾಡ್ಕೊಳ್ಳಿಕ್ ಆಗಲ್ಲ ಅನ್ಕೊಂಡಂತ ಶ್ರೀದೇವಿಯ ಲವರ್ ಕೇರಳದಿಂದ ಆಚೆ ಕೆಲಸ ಹುಡುಕ್ಬೇಕು ಅನ್ನೋ ಉದ್ದೇಶದಿಂದ ಡೆಲ್ಲಿಗೆ ಹೋಗ್ತಾರೆ. ಹಾಗೆ ಪ್ರತಿ ದಿವಸನೂ ಕೂಡ ಇವರಿಬ್ರು ಮಧ್ಯೆ ಪರಸ್ಪರ ಪತ್ರದಲ್ಲಿ ಸಂಭಾಷಣೆ ನಡೀತಾ ಇರತ್ತೆ. ಹೀಗಿರುವಾಗ್ಲೇನೆ ಒಂದ್ ದಿವಸ ಊರ್ನಲ್ಲಿ ಜಾತ್ರೆ ಇದೆ ಅನ್ನೋ ಉದ್ದೇಶದಿಂದ ಶರ್ವಳ್ಳಿಗೆ ವಾಪಸ್ ಬರ್ತಾರೆ. ಅವತ್ತಿನ ದಿವಸನೇ ಇವರಿಬ್ರು ಮಧ್ಯೆ ಪರಸ್ಪರ ಒಂದಾಗಿದ್ರಿಂದ ಸೊ ಇದಾದ್ಮೇಲೆ ಇವ್ರು ವಾಪಸ್ ಇವ್ರ ಕೆಲ್ಸಕ್ಕೆ ಹೊರಟೋಗ್ತಾರೆ. ಅದಾಗಿ 2 ತಿಂಗಳಿಗೆ ಶ್ರೀದೇವಿ ಇವರಿಗೆ ಒಂದು ಪತ್ರ ಬರೀತಾಳೆ, ನನ್ಗನ್ಸೋ ಪ್ರಕಾರ ನಾನು ಗರ್ಭಿಣಿ ಆಗಿದ್ದೀನಿ ಅನಿಸ್ತಾ ಇದೆ ಅಂತ. ಸೊ ಇದನ್ನ ಓದಿದಂತ ಶ್ರೀದೇವಿ ಲವರ್ಗಂತೂ ತುಂಬಾನೇ ಶಾಕ್ ಆಗತ್ತೆ. ಹಾಗೇನೆ ಇದನ್ನ ಹೆಚ್ಚು ದಿನ ಮುಚ್ಚಿಡಕ್ಕಾಗಲ್ಲ ಅನ್ಕೊಂಡಂತವ್ರು ಆದಷ್ಟು ಬೇಗ ಶ್ರೀದೇವಿನ ಮದುವೆ ಮಾಡ್ಕೊಳ್ಳಿಕ್ಕೆ ಡಿಸೈಡ್ ಮಾಡ್ತಾರೆ. ಇದರಿಂದನೇ ಮೇ ತಿಂಗಳಿನಲ್ಲಿ ಶ್ರೀದೇವಿಗೆ ಚರ್ಚ್ ಹತ್ರ ಬರ್ಲಿಕ್ಕೆ ಅಂತ ವಾಪಸ್ ಪತ್ರ ಬರೀತಾರೆ. ಇದನ್ನ ಓದಂತ ಶ್ರೀದೇವಿ ನಿನ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ ಅಂತ ಹೇಳ್ತಾಳೆ. ಅವತ್ತಿನ ದಿವ್ಸನೇ ಶ್ರೀದೇವಿಯ ಲವರ್ ಹಾಗೆ ಅವ್ರ ಫ್ರೆಂಡ್ ಇಬ್ರು ಕೂಡ ಚರ್ಚ್ ಹತ್ರ ಎಷ್ಟೋ ತನಕ ವೆಯ್ಟ್ ಮಾಡಿದ್ರು ಕೂಡ ಶ್ರೀದೇವಿ ಬರೋದೇ ಇಲ್ಲ. ಹಾಗೆ ನೆಕ್ಸ್ಟ್ ಡೇ ಶ್ರೀದೇವಿಯ ಲವರ್ ಅವನ ಫ್ರೆಂಡ್ ಹತ್ರ ಶ್ರೀದೇವಿಗೆ ಏನಾಗಿರ್ಬೋದು ಅಂತ ಊರೊಳಗಡೆ ಹೋಗಿ ತಿಳ್ಕೊಂಡ್ ಬಾ ಅಂತ ಹೇಳಿ ಕಳಿಸ್ತಾರೆ. ಊರೊಳಗಡೆ ಹೋಗಿ ತಿಳ್ಕೊಂಡ್ ಬಂದಂತ ಶ್ರೀದೇವಿಯ ಲವರ್ನ ಫ್ರೆಂಡ್ ಮನೆಗೆ ಬಂದಂಥವ್ರು ಶ್ರೀದೇವಿ ಕೊಲೆ ಆಗಿರೋವಂಥ ವಿಚಾರನ ಶ್ರೀದೇವಿ ಲವರ್ಗೆ ತಿಳಿಸ್ತಾರೆ. ಸೊ ಇದನ್ನು ತಿಳ್ಕೊಂಡಂಥ ಶ್ರೀದೇವಿ ಲವರ್ಗಂತೂ ಫುಲ್ಲು ಶಾಕ್ ಆಗೋಗುತ್ತೆ. ಹಾಗೆಯೇ ಈಗಲೇ ಅವಳನ್ನ ನೋಡಬೇಕು ಅಂತ ಹೋಗುವಾಗ ಅದನ್ನು ತಡೆದಂಥ ಅವನ ಫ್ರೆಂಡು, ನೀನೇನಾದರೂ ಹೋದರೆ ಈ ಕೇಸ್ನಲ್ಲಿ ನನ್ನನ್ನೇ ಫಿಟ್ ಮಾಡ್ತಾರೆ ಅಂತ ಹೇಳ್ದಂಥವ್ರು ತುಂಬ ಬಲವಂತ ಮಾಡಿ ಅವತ್ತಿನ ದಿವಸನೇ ವಾಪಸ್ ಟ್ರೈನ್ ಹತ್ಕೊಂಡು ಹೊರಟೋಗ್ತಾರೆ. ಹಾಗೆಯೇ ಈ ಕೇಸ್ ಇನ್ವೆಸ್ಟಿಗೇಷನ್ ಮಾಡುವಾಗಲೂ ಕೂಡ ಎಲ್ಲಿ ತನಗೇನಾದರೂ ಪ್ರಾಬ್ಲಮ್ ಆಗುತ್ತೆ ಇಲ್ಲ ಅಂತಂದರೆ ತನ್ನ ಫ್ರೆಂಡಿಗೆ ಮಾಡಿದಂಥ ಪ್ರಾಮಿಸ್ ಎಲ್ಲಿ ಮುರಿಬೇಕಾಗುತ್ತಾ ಅನ್ಕೊಂಡಂಥ ಶ್ರೀದೇವಿ ಲವರು ಬೆಳಕಿಗೆ ಬರೋದೇ ಇಲ್ಲ. ಸೊ ಇದನ್ನೆಲ್ಲ ಕೇಳಿಸ್ಕೊಳ್ತಿದ್ದಂಥ ಮಾಸ್ಟರ್ ಸದಾನಂದ್ಗಂತೂ ತುಂಬಾನೇ ಶಾಕ್ ಆಗತ್ತೆ. ಹಾಗೆಯೇ ಇನ್ಸ್ಪೆಕ್ಟರ್ ಆನಂದ್ ಹೇಳೋದೇನು ಅಂತಂದರೆ, ಈಗಲೂ ಕೂಡ ಶ್ರೀದೇವಿನ ಸಾಯಿಸಿದ್ ಯಾರು ಅನ್ನೋ ವಿಚಾರ ಬರಲೇ ಇಲ್ಲ ಅಲ್ವಾ? ಸೊ ನನ್ನ ಪ್ರಕಾರ ನಿಮ್ಗಿಂತನೂ ಕೂಡ ಕೆಳಮಟ್ಟದಲ್ಲಿರುವಂಥ ಶ್ರೀದೇವಿನ ತಂದ್ಕೊಳ್ಳೋಕ್ಕೆ ನಿಮಗೆ ಬೇಡದೆ ಇರೋದ್ರಿಂದ ಮರ್ಯಾದಾ ಹತ್ಯೆ ಮಾಡಿದ್ದೀರಾ ಅನ್ಸುತ್ತೆ ಅಂತ ಹೇಳಿ ಅವರನ್ನ ಅಲ್ಲಿಂದ ಕಳಿಸ್ತಾರೆ. ಹಾಗೆಯೇ ಅವರನ್ನ ಅರೆಸ್ಟ್ ಮಾಡೋವಂಥ ಅಧಿಕಾರ ನಮ್ಗಿಲ್ಲದೆ ಇರೋದ್ರಿಂದ ಆದಷ್ಟು ಬೇಗ ಮೇಲಧಿಕಾರಿಗಳು ಬಂದರೆ ಅವರಿಗೆ ರಿಪೋರ್ಟ್ ಮಾಡೋಣ ಅಂತ ಹೇಳ್ತಾರೆ. ಆಗ್ಲೇ IPS officer ಅಲ್ಲಿಗೆ ಬರ್ತಾರೆ. ಸೊ ಅವರೆಲ್ಲರೂ ಕೂಡ ಅರೆಸ್ಟ್ ಮಾಡಲಿಕ್ಕೆ ಅಂತ ಹೋಗೋವಾಗ್ಲೇ ನಮಗಿಲ್ಲಿ ಮತ್ತೊಂದು ಬಿಗ್ ಟ್ವಿಸ್ಟನ್ನ ರಿವೀಲ್ ಮಾಡ್ತಾರೆ. ಏನು ಅಂತಂದರೆ, ಇಷ್ಟು ದಿವಸನೂ ಕೂಡ ಇವರೆಲ್ರಿಗೂ ಕೂಡ ಹೆಲ್ಪ್ ಮಾಡಿಕೊಂಡು ಬಂದಂಥ ಹೆಡ್ ಕಾನ್ಸ್ಟೇಬಲ್ ಆಗಿರೋ ಅಂಥ ನಾಯರ್ ಹ್ಯಾಂಗ್ ಮಾಡಿಕೊಂಡು ಸೂಸೈಡ್ ಮಾಡ್ಕೊಂಡಿರ್ತಾರೆ. ಸೊ ಅವರನ್ನ ಕೆಳಗಿಳಿಸಿ ಅವ್ರ ಪಾಕೆಟಲ್ಲಿದ್ದಂಥ ಲೆಟರ್ನ ಓದೋವಾಗ ರಿವೀಲ್ ಆಗುವಂಥ ಬಿಗ್ ಟ್ವಿಸ್ಟ್ ಏನು ಅಂತಂದರೆ, ಶ್ರೀದೇವಿಯ ಪ್ರೀತಿ ಮಾಡಿದ್ದಾಗಿರ್ಬೋದು, ಇಲ್ಲ ಅಂತಂದರೆ ಶ್ರೀದೇವಿಯ ಪ್ರೆಗ್ನೆಂಟ್ ಆಗಲಿಕ್ಕೆ ಕಾರಣವಾಗಿದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಮಾಸ್ಟರ್ ಸದಾನಂದ್ ಅವರ ಮಗ ಅಲ್ಲ, ಅದೆಲ್ಲವೂ ಕೂಡ ಹೆಡ್ ಕಾನ್ಸ್ಟೇಬಲ್ ಆಗಿರೋ ಅಂತ ನಾಯರ್ ಅವರ ಮಗ ಆಗಿರ್ತಾರೆ. ಹೇಗೆ ಅಂತಂದ್ರೆ, ಆ ಒಂದು ಆಡಿಯೋನ ಪ್ಲೇ ಮಾಡಿ ನಾಯರ್ ಮುಖದಲ್ಲಿ ಆಗ್ತಿದ್ದಂಥ ಚೇಂಜಸ್ ಎಲ್ಲದನ್ನು ಕೂಡ ಇನ್ಸ್ಪೆಕ್ಟರ್ ಆನಂದ್ ನೋಡ್ತಾ ಇರ್ತಾರೆ. ಹಾಗೆ ನಮ್ಗಿಲ್ಲೊಂದು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಕಾನ್ಸ್ಟೇಬಲ್ ನಾಯರ್ ಮಗನಿಗೆ ಯಾರೋ ಒಬ್ರು ಪದೇ ಪದೇ ಲೆಟರ್ನ ಕಳಿಸ್ತಾ ಇದ್ದಾರೆ, ಯಾರು ಸರ್ ಇದು ಅಂತ ಕೇಳೋವಾಗ ಆ ಲೆಟರ್ನ ಇಸ್ಕೊಂಡಂತ ಕಾನ್ಸ್ಟೇಬಲ್ ಆ ಲೆಟರ್ನಲ್ಲಿ ಏನಿದೆ ಅಂತ ಓದೋವಾಗ ಶ್ರೀದೇವಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನೋ ವಿಚಾರ ಗೊತ್ತಾಗತ್ತೆ. ಹಾಗೇನೆ ಈ ಒಂದು ಸಂಬಂಧ ಇವ್ರಿಗೆ ಇಷ್ಟ ಇರೋದಿಲ್ಲ. ಆದ್ರೆ ಇವ್ರ ಮಗನ ರೀಪ್ಲೇ ಏನಿದೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಪೋಸ್ಟ್ ಮ್ಯಾನ್ ಹತ್ರ ಶ್ರೀದೇವಿಯ ಒರಿಜಿನಲ್ ಫಾದರ್ ಜಾರ್ಜ್ ಅನ್ನೋರು ಇರ್ತಾರಲ್ವಾ, ಸೊ ಅವರು ಚೀಟಿನ ದುಡ್ಡನ್ನೆಲ್ಲ ಹೊತ್ಕೊಂಡು ಹೊರಟೋಗಿದ್ದಾರೆ. ಸೊ ಶ್ರೀದೇವಿಗೆ ಯಾವುದೇ ಪತ್ರ ಬಂದರೂ ಕೂಡ ನೀನು ಅದನ್ನ ನನಗೆ ಫಸ್ಟ್ ತಂದ್ಕೊಡ್ಬೇಕು, ಯಾಕೆ ಅಂತಂದ್ರೆ ಅವ್ರ ತಂದೆ ಮೇ ಬಿ ಅವಳಿಗೋಸ್ಕರ ಲೆಟರ್ ಬರಿಬೋದು ಅಂತ ಹೇಳಿ ಈ ರೀತಿ ಬುದ್ಧಿ ಉಪಯೋಗಿಸಿ ಶ್ರೀದೇವಿಗೆ ಬರ್ತಾ ಇದ್ದಂಥ ಪತ್ರಗಳನ್ನೆಲ್ಲ ಕಾನ್ಸ್ಟೇಬಲ್ ನಾಯರೇ ಇಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆ ಪತ್ರಗಳನ್ನೆಲ್ಲ ಓದ್ತಾ ಇದ್ದಂಥ ಕಾನ್ಸ್ಟೇಬಲ್ ನಾಯರ್ಗೆ ಎಲ್ಲದೂ ಕೂಡ ಅರ್ಥ ಆಗಿರತ್ತೆ, ತನ್ನ ಮಗ ತನಗೆ ಗೊತ್ತಿಲ್ದಂಗೆ ಬಂದು ಅವಳನ್ನ ಕರ್ಕೊಂಡು ಹೋಗ್ತಾನೆ ಅಂತ. ಸೊ ಆ ದಿನಕ್ಕೋಸ್ಕರ ವೇಟ್ ಮಾಡಿದಂಥ ನಾಯರ್ ಈ ರೀತಿ ಶ್ರೀದೇವಿ ಮನೆಯಿಂದ ಆಚೆ ಬರ್ತಾ ಇದ್ದಂಗೆನೆ ಅವಳ ತಲೆನ ಅಲ್ಲೇ ಇದ್ದಂಥ ಮರಕ್ಕೆ ಗುದ್ದಿ ಗುದ್ದಿ ಸಾಯಿಸ್ಬಿಡ್ತಾರೆ. ಸೊ ಶ್ರೀದೇವಿಯ ಸಾವಿಗೆ ಬೇರೆ ಯಾರು ಅಲ್ಲ, ಕಾನ್ಸ್ಟೇಬಲ್ ನಾಯರೇ ಕಾರಣ ಆಗಿರ್ತಾರೆ. ತನ್ನ ಮಗನ್ನ ಹೇಗಾದರೂ ಸರಿ ಇವಳಿಂದ ದೂರ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವಳನ್ನ ನಿರ್ದಾಕ್ಷಿಣ್ಯವಾಗಿ ಮತ್ತು ಅತಿ ಕ್ರೂರವಾಗಿ ಕೊಂದುಬಿಟ್ಟಿರ್ತಾರೆ. ಹಾಗೆಯೇ ಈಗ 30 ವರ್ಷ ಪೊಲೀಸ್ ಆಗಿ ಸರ್ವಿಸ್ ಮಾಡಿದಂಥ ನಾಯರು ಈಗ ಎಲ್ಲಿ ತನ್ನನ್ನು ತಪ್ಪಿತಸ್ಥನಾಗಿ ನಿಲ್ಲಿಸ್ಬಿಡ್ತಾರೋ ಅಂತ ಹ್ಯಾಂಗ್ ಮಾಡಿಕೊಂಡು ಸ್ಯೂಸೈಡ್ ಮಾಡ್ಕೊಂಡಿದ್ದಾರೆ ಅನ್ನೋ ವಿಚಾರ ಎಲ್ಲದನ್ನು ಕೂಡ ಲೆಟರಲ್ಲಿ ಬರೆದಿರ್ತಾರೆ. ಸೊ ಇವರ ಕೇಸ್ ಇನ್ವೆಸ್ಟಿಗೇಷನ್ ವೈಖರಿನ ನೋಡಿದಂಥ ಹೈಯರ್ ಆಫೀಸರು ತುಂಬಾನೇ ಅಪ್ರಿಸಿಯೇಷನ್ ಮಾಡಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಕೊನೆಯಲ್ಲಿ ನಮಗೆ ಗೊತ್ತಾಗೋವಂಥ ವಿಚಾರ ಏನು ಅಂತಂದರೆ, ಇವರು ಪುನಃ ಕಂಡುಹಿಡಿಬೇಕು ಅಂತ ಹೊರಟಂಥ ಕೇಸ್ನ ಮಧ್ಯದಲ್ಲೇ ವಿಫಲ ಆಗಿರೋದ್ರಿಂದ ಇವ್ರಿಗಿನ್ನ ಯಾವ ದೊಡ್ಡ ಜವಾಬ್ದಾರಿಗಳ ಕೇಸು ಕೂಡ ಸಿಗದೇ ಇರೋವಂಥ ಸಂಭವ ಇದೆ ಅನ್ನೋದು ಗೊತ್ತಾಗತ್ತೆ. ಆದರೆ ಇವ್ರಿಗೆ ಪೂರ್ಣ ವಿಜಯ ಸಿಗೋವಂಥ ಕೇಸು ಆದಷ್ಟು ಬೇಗ ಸಿಗಲಿ ಅಂತ ಎಲ್ಲರೂ ಕೂಡ ಅಂದ್ಕೊಳ್ತಾರೆ. ಸೊ ಮೂವಿ ಮುಗಿದ್ಮೇಲೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಈ ರೀತಿಯ ಒಂದು ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲರ್ ಮೂವಿನ ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ನಾನು ಆದಷ್ಟು ಬೇಗ ಇಂಥದ್ದೇ best thriller and suspense movie ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. Till then take care, love you all, thank you for watching, bye.